ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ನ ಎಪಿಸೋಡ್ ರಿವ್ಯೂಗೆ ತಮ್ಗೆಲ್ಲರಿಗೂ ಸ್ವಾಗತ. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಯಾರೆಲ್ಲ ವ್ಯಕ್ತಿತ್ವಗಳನ್ನ ಕಳೆದುಕೊಂಡ್ರು, ಯಾರ ಆಟ ಮೇಲೆ ಹೋಯ್ತು, ಯಾರ ಆಟ ಕೆಳಗಡೆ ಬಂತು ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಎಲ್ಲೋ ಒಂದ್ ಕಡೆ ಜಾನ್ವಿ ಅವ್ರು ಇನ್ನ ಬದಲಾಗೋದೇ ಇಲ್ವಾ? ಎಲ್ಲೋ ಒಂದ್ ಕಡೆ ಸರಿಯಾದಂತ ದಾರಿಯಲ್ಲಿ ಟಾಪ್ ರೇಸ್ ಅಲ್ಲಿ ಇದ್ದಂತ ರಕ್ಷಿತಾ ಶೆಟ್ಟಿ ಅವರು ಎಡುಕೊಂಡ್ಬಿಟ್ರ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ವಿಚಾರದಲ್ಲಿ? ಅಂಡ್ ಅಭಿಷೇಕ್ಗಂತೂ ತಲೆಯಲ್ಲಿ ಬುದ್ಧಿ ಇದೆಯಾ ಮಣ್ಣಿದ್ಯಾ ಅಂತ ಅರ್ಥನೇ ಆಗ್ಲಿಲ್ಲ. ಸೊ ಈ ಒಂದು ವಿಚಾರಗಳ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿನ್ನೆ ಎಪಿಸೋಡ್ ಪ್ರಾರಂಭವಾಗ್ತಾನೆ ರಿಷಾ ಅವರ ಎಲಿಮಿನೇಷನ್ ಕುರಿತಾಗಿ ಮನೇಲಿದ್ದಂತ ಕಂಟೆಸ್ಟೆಂಟ್ಗಳು ಬೇಜಾರ್ ಬೀಳ್ತಾ ಇದ್ರು. ಅದ್ರಲ್ಲಿ ಎಸ್ಪೆಷಲಿ ರಾಶಿಕಾ ಅವ್ರು ಬೇಜಾರ್ ಬೀಳ್ತಾ ಇದ್ರು. ಎಷ್ಟೇ ಜೋರಾಗಿ ಮಾತಾಡಿದ್ರು ಸಹ ಮನಸ್ಸಲ್ಲಿ ಒಳ್ಳೆಯವಳು ಅನ್ನೋ ತರ ಮಾತಾಡ್ತಾ ಇದ್ರು. ಅಂಡ್ ರಕ್ಷಿತಾ ಶೆಟ್ಟಿ ಅವ್ರು ಸಹ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರು ಅಳ್ತಾ ಇರ್ತಾರೆ, ಸ್ವಲ್ಪ ಬೇಜಾರಿನಿಂದ ಕಾಣಿಸ್ಕೊಳ್ತಾ ಇದ್ರು. ಅಂಡ್ ಇಲ್ಲಿ ಜಾನ್ವಿ ಅವರು ಅಶ್ವಿನಿ ಗೌಡ ಹತ್ರ ಒಂದು ವಿಚಾರವನ್ನ ಮಾತಾಡ್ತಾ ಇದ್ರು. ಅದೇನಪ್ಪಾ ಅಂದ್ರೆ, ನಾವು ಇನ್ ಮುಂದೆ ತಪ್ಪುಗಳನ್ನ ಮಾಡೋದ್ ಬೇಡ, ನಾವೇನಾದ್ರು ತಪ್ಪು ಮಾಡಿದ್ರೆ ಸುದೀಪ್ ಸರ್ ನಮ್ ಕಡೆ ಅಂತ ಮಾತಾಡ್ತಾರ, ಅವ್ರ ಕಡೆ ಅಂತ ಮಾತಾಡ್ತಾರ, ಬೇರೆ ಕಂಟೆಸ್ಟೆಂಟ್ ಗಳ ಕೈಯಲ್ಲಿ ತಪ್ಪು ಮಾಡ್ಸೋಣ, ನಾವು ಒಳ್ಳೆಯವರಾಗಿರೋಣ ಅನ್ನೋ ತರ ಮಾತಾಡ್ತಾ ಇದ್ರು. ಇಲ್ಲಿ ಸಹ ಇವ್ರ ವ್ಯಕ್ತಿತ್ವ ಒಂಥರನೇ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಅದ್ ಯಾವ ತರಪ್ಪ ಅಂದ್ರೆ, ಇನ್ಮೇಲಾದ್ರೂ ನಾವು ಎಚ್ಚೆತ್ಕೊಳ್ಳೋಣ, ಇನ್ಮೇಲಾದ್ರೂ ನಮ್ಮ ಒಳ್ಳೆ ವ್ಯಕ್ತಿತ್ವನ ಹೊರಗಡೆ ಜಗತ್ತಿಗೆ ತೋರ್ಸೋಣ, ನಮ್ಮಲ್ಲೂ ಸಹ ಒಳ್ಳೆತನ ಇದೆ ಅಂತ ತೋರ್ಸೋಣ, ಒಳ್ಳೆ ರೀತಿಯಲ್ಲಿ ಆಟ ಆಡೋಣ, ಜನಗಳ ಮೆಚ್ಚುಗೆ ಪಡ್ಕೊಳ್ಳೋಣ ಅನ್ನೋದನ್ನ ಹೇಳೋದ್ ಬಿಟ್ಟು ನಾವು ಒಳ್ಳೆಯವರಾಗೋಣ, ಬೇರೆಯವ್ರನ್ನ ಕೆಟ್ಟವ್ ಮಾಡೋಣ ಅಂತೆ, ಬೇರೆಯವ್ರ ಕಾಲೆಳೆದೇ ಮೇಲೆ ಬರ್ಬೇಕು ಅನ್ನೋ ಒಂದು ಅಭಿಪ್ರಾಯ ಇನ್ನ ಜಾನ್ವಿಯಲ್ಲಿ ಇದೆ ಅಂತ ನನಗೆ ನಿಜ ಒಂಥರ ಜಾನ್ವಿ ಅವರ ಒಂದು ಬಿಹೇವಿಯರ್ ಆಗಿರ್ಬೋದು, ಮಾತುಗಳಾಗಿರ್ಬೋದು, ಅಷ್ಟರ ಮಟ್ಟಿಗೆ ನನ್ಗೆ ಕನೆಕ್ಷನ್ ಆಗ್ತಾ ಇಲ್ಲ. ನಿಮ್ಮಲ್ಲಿ ಯಾರಾದ್ರೂ ಜಾನ್ವಿ ಅವರ ಅಭಿಮಾನಿಗಳಿದ್ರೆ ದಯವಿಟ್ಟು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ. ನನ್ನ ಅನಿಸಿಕೆ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಜಾನ್ವಿ ಅವರ ಥಿಂಕಿಂಗ್ ಪ್ರೋಸೆಸ್ ಏನಿದೆ ಅಷ್ಟರ ಮಟ್ಟಿಗೆ ನನಗೆ ಕನೆಕ್ಟ್ ಆಗ್ತಾ ಇಲ್ಲ. ನಿನ್ನೆ ಎಪಿಸೋಡ್ ಅಲ್ಲೇ ತಗೊಳ್ಳಿ ನೀವು, ಅಲ್ಲಿ ಹೋಗ್ಬಿಟ್ಟು ಅಶ್ವಿನಿ ಗೌಡ ಅವ್ರ ಹತ್ರ ನಾವ್ ಇನ್ ಮುಂದೆ ಕೆಟ್ಟೋರ್ ಆಗೋದ್ ಬೇಡ ಅಂತ ಹೇಳಿದಾಗ ಸಖತ್ತಾಗಿದೆ, ಓಕೆ ಕೆಟ್ಟೋರ್ ಆಗೋದ್ ಬೇಡ, ಬೇರೆಯವ್ರನ್ನ ಕೆಟ್ಟ ಕೆಲಸ ಮಾಡೋದಕ್ ಬೇಡ, ಅವ್ರನ್ನ ಬೇರೆಯವ್ರನ್ನ ಬೈಸೋಣ ಅನ್ನೋ ತರ ಇದೆಯಲ್ಲ, ಅದು ಅಷ್ಟರ ಮಟ್ಟಿಗೆ ಗುಡ್ ವೇ ಅಲ್ಲ ಅಂತ ನನಗನ್ನಿಸ್ತು. ನಿಮ್ಮ ಅಭಿಪ್ರಾಯ ಏನೋ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಳ್ಳಿ. ಅಂಡ್ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳೆಲ್ಲ ಏನ್ ಕಿಚ್ಚನ ಪಂಚಾಯತಿಯಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಮಾಸ್ ಕ್ಲಾಸ್ ಬಿದ್ದಿತ್ತು, ಆ ಒಂದು ವಿಷಯದ ಕುರಿತಾಗಿ ಇನ್ ಮುಂದೆ ಅಶ್ವಿನಿ ಗೌಡ ಅವರು ಚೇಂಜ್ ಆಗ್ತಾರೆ, 2.0 ಆಗ್ತಾರೆ ಅನ್ನೋ ತರ ಮಾತಾಡ್ತಾ ಇದ್ರು. ಅಂಡ್ ಇಲ್ಲಿ ಶಾಂತಿ ನಿವಾಸ ಸಹ ಆಗೋದ್ ಬೇಡ ಅಂತ ಸುದೀಪ್ ಸರ್ ಹೇಳಿದ್ದಾರೆ ಜಾನ್ವಿ ಮೇಡಮ್ ಅಂತ ಕಾವ್ಯ ಅವರು ಸಹ ಟಾಂಟ್ ಮಾಡ್ತಾ ಇದ್ರು. ಅಂಡ್ ಇಲ್ಲಿ ಗಿಲ್ಲಿ ಅವರ ಹತ್ರ ಧ್ರುವಂತ್ ಅವ್ರು ಬಂದು ಮಾರ್ನಿಂಗ್ ಆಗಿತ್ತು, ಗಿಲ್ಲಿ ಅವ್ರ ಹತ್ರ ಧ್ರುವಂತ್ ಅವ್ರು ಬಂದು ಮಾತಾಡ್ತಾ ಇದ್ರು. ಇಲ್ಲಿ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವ್ರ ವಿಚಾರವನ್ನ ಮಾತಾಡ್ತಾ ಇದ್ರು. ಧ್ರುವಂತ್ ಅವ್ರ ವಿಚಾರದಲ್ಲಿ ಎಲ್ಲಿ ಬ್ಯಾಕ್ ಫೈರ್ ಆಗ್ತಾ ಇದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಇಂಡಿವಿಜುವಲ್ ಆಟ ಆಡ್ತಾ ಇದ್ರೆ, ಎಲ್ಲೋ ಒಂದ್ ಕಡೆ ಅವ್ರದೇ ಆದಂತ ಸಪರೇಟ್ ಆದಂತ ಫ್ಯಾನ್ ಬೇಸ್ ನ ಇಟ್ಕೊಂಡಿದ್ದಾರೆ, ಜನಗಳಿಗೂ ಅಲ್ಪ ಸ್ವಲ್ಪ ಕನೆಕ್ಟ್ ಆಗ್ತಾ ಇದಾರೆ. ಬಟ್ ಎಲ್ಲಿ ಜನಗಳಿಗೆ ಅಷ್ಟರ ಮಟ್ಟಿಗೆ ಕನೆಕ್ಟ್ ಆಗ್ತಾ ಇಲ್ಲ, ಇಷ್ಟ ಆಗ್ತಾ ಇಲ್ಲ ಅಂದಾಗ ಅವ್ರು ಯಾರ ಜೊತೆ ಇರ್ತಾರೆ ಅವ್ರ ಜೊತೆ ಬಿಟ್ಟು ಬಂದ ತಕ್ಷಣ ಬೇರೆ ಕಂಟೆಸ್ಟೆಂಟ್ ಗಳ ಹತ್ರ ಹೋಗ್ಬಿಟ್ಟು ಅವ್ರ ಬಗ್ಗೆ ನೆಗೆಟಿವಿಟಿ ಸ್ಪ್ರೆಡ್ ಮಾಡೋದಾಗಿರ್ಬೋದು, ತೀರಾ ಅಂದ್ರೆ ತೀರಾ ಬೇಜಾರ್ನ ಎಕ್ಸ್ಪ್ರೆಸ್ ಮಾಡ್ತಾರಲ್ಲ, ಆ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಧ್ರುವಂತರ್ ಅಷ್ಟರ ಮಟ್ಟಿಗೆ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಬಟ್ ಇಲ್ಲಿ ಜಾನ್ವಿ ಅವರ ವಿಚಾರದಲ್ಲಿ ಒಂದು ಮಾತನ್ನ ಹೇಳಿದ್ರು ಧ್ರುವಂತರು. ಅದೇನಪ್ಪಾ ಅಂದ್ರೆ, ಜಾನ್ವಿ ಅವರು ಕೇವಲ ಬಿಗ್ ಬಾಸ್ ಮನೆಯ ಮಟ್ಟಕ್ಕೆ ಮಾತ್ರ ಥಿಂಕ್ ಮಾಡ್ತಾ ಇಲ್ಲ, ಹೊರಗಡೆ ಒಂದು ಇದನ್ನ ಸಹ ಥಿಂಕ್ ಮಾಡ್ತಾ ಇದ್ದಾರೆ. ಈಗಾಗ್ಲೇ ಅಶ್ವಿನಿ ಗೌಡ ಅವರು ನಾನು ಗೋಲ್ಡನ್ ಸ್ಪೂನ್ ಇಂದ ಬಂದಿರೋದು, ನಾನು ಸಿಕ್ಕಾಪಟ್ಟೆ ಶ್ರೀಮಂತೆ, ಹೊರಗಡೆ ನನ್ಗೆ ಹಂಗಿದೆ ಹಿಂಗಿದೆ ಅಂತ ಹೇಳಿರೋದ್ರಿಂದ ಹೊರಗಡೆ ಹೋದ್ಮೇಲೆ ನನ್ಗೆ ಯಾರಾದ್ರೂ ಬಿಗ್ ಬಾಸ್ ಬೇಕಲ್ಲ ಅಂದ್ಬಿಟ್ಟು ಅಶ್ವಿನಿ ಗೌಡ ಅವ್ರ ಜೊತೆ ಜಾನ್ವಿ ಅವ್ರು ಕಾಣಿಸ್ಕೊಳ್ತಾ ಇದಾರೆ. ಆಕ್ಚುಲಿ ಜಾನ್ವಿ ಅವ್ರು ಸಿಕ್ಕಾಪಟ್ಟೆ ತುಂಬಾ ಮೈಂಡ್ ಇರೋರು, ಸಿಕ್ಕಾಪಟ್ಟೆ ನಾಲೆಜ್ ಇರೋರು ಅಂತಾರೆ ಇಲ್ಲಿ ಹೇಳ್ತಾ ಇದ್ರು ಧ್ರುವಂತರು. ಅಂಡ್ ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ಸಹ ಮಾತಾಡ್ತಾ ಇದ್ರು. ಅಶ್ವಿನಿ ಗೌಡ ಅವ್ರು ಯಾವ ತರ ಇರ್ತಾರೆ, ಯಾವ ತರ ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊಳ್ತಾರೆ ಅಂತ. ಅಂಡ್ ಈ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರು ಸಹ ಗಾರ್ಡನ್ ಏರಿಯಾಗೆ ಬಂದ್ರು. ಆ ಒಂದು ಸಂದರ್ಭದಲ್ಲಿ ದೊಡ್ಡೋನು ಚಿಕ್ಕೋನು ಅಂದ್ಬಿಟ್ಟು ಇಲ್ಲಿ ಮಾತಾಡ್ತಾ ಇದ್ರು ಧ್ರುವಂತು ಮತ್ತೆ ಗಿಲ್ಲಿ ಅವರು. ಈ ಒಂದು ಸಂದರ್ಭದ ಕುರಿತಾಗಿ ಅಶ್ವಿನಿ ಗೌಡ ಅವರು ಬೆಡ್ರೂಮ್ ನಲ್ಲಿ ಜಾನ್ವಿ ಅವರು ಸಹ ಹೇಳ್ತಾ ಇದ್ರು, ಅವ್ರೇನೋ ಮಾತಾಡ್ತಾ ಇದ್ರು, ನಮ್ಮ ಇಬ್ಬರ ಬಗ್ಗೆನೇ ಮಾತಾಡ್ತಾ ಇದ್ರು. ನಾನು ಒನ್ಸ್ ಗಾರ್ಡನ್ ಏರಿಯಾಗೆ ಹೋಗಿದ ತಕ್ಷಣ ಅದನ್ನ ಚೇಂಜ್ ಮಾಡ್ಬಿಟ್ರು, ದೊಡ್ಡವರು ಚಿಕ್ಕೋರು ಅಂತ ಮಾತಾಡ್ತಾ ಇದ್ರು ಅನ್ನೋ ತರ ಮಾತಾಡ್ತಾ ಇದ್ರು. ಬಟ್ ಎಲ್ಲೋ ಒಂದ್ ಕಡೆ ನಾವ್ ಇಲ್ಲಿ ನೋಡ್ಬೇಕಾಗಿರೋದೇನು ಅಂದ್ರೆ, ಧ್ರುವಂತರು ಮಾತಾಡ್ತಾರ ಮಾತುಗಳು ಸರ್ಟೆನ್ ಏನು ಅಭಿಮಾನಿಗಳು ಇರ್ತಾರೆ ಅಥವಾ ಬಿಗ್ ಬಾಸ್ ನೋಡುವಂತಹ ಒಂದು ಫ್ಯಾನ್ಸ್ ಇರ್ತಾರೆ, ಅವ್ರಿಗೆ ನಿಜ ಅಲ್ವಾ ಮಾತಾಡ್ತಾ ಇರೋದು ಜಾನ್ವಿ ವಿಚಾರದಲ್ಲಿ, ಅಶ್ವಿನಿ ಗೌಡ ವಿಚಾರದಲ್ಲಿ ಅದೇ ತರ ನಮಗೂ ಅನಿಸ್ತಾ ಇರೋದು, ಕರೆಕ್ಟ್ ಆಗಿ ಮಾತಾಡ್ತಾ ಇದಾರೆ ಧ್ರುವಂತರ ಅಂದ್ರು ಸಹ ಅದರಲ್ಲೂ ಸ್ವಲ್ಪ ಅಲ್ಪ ಸ್ವಲ್ಪ ಮಾತುಗಳು ಯಾವ ತರ ಕೇಳಿಸುತ್ತಂದ್ರೆ, ಮೇ ಬಿ ಇವ್ರು ಹೊರಗಡೆ ಬಂದಾಗ ಇವ್ರು ಯಾವುದೇ ಒಂದು ಕಂಟೆಸ್ಟೆಂಟ್ ಆಗದೆ ಇದ್ದಾಗ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಾರಲ್ಲ ಗುರು, ಇವ್ರನ್ನ ಹೆಂಗೆ ನಂಬಿಕೆ ಇಟ್ಟು ನಂಬೋದು, ನೆಕ್ಸ್ಟ್ ನಾಳೆ ದಿನ ಇವಾಗ ಮಾತಾಡ್ತಾ ಇರೋ ಕಂಟೆಸ್ಟೆಂಟ್ ಬಗ್ಗೆನೇ ನೆಗೆಟಿವ್ ಆಗಿ ಮಾತಾಡಲ್ಲ ಅನ್ನೋ ನಂಬಿಕೆ ಏನೋ ಅನ್ನೋದು ಅಭಿಪ್ರಾಯ ಸಹ ಬರುತ್ತೆ. ಸೊ ಈ ಒಂದು ವಿಚಾರದಲ್ಲಿ ನಿಮ್ಮ ಸಪೋರ್ಟ್ ಯಾರಿಗಿದೆ, ಧ್ರುವಂತ್ ಅವ್ರಿಗಿದೆ, ಅಶ್ವಿನಿ ಗೌಡ ಜಾನ್ವಿ ಅವ್ರಿಗಿದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನಂತರ ನಿನ್ನೆ ಎಪಿಸೋಡ್ ನ ಮೈನ್ ಹೈಲೈಟ್ ಆದಂತ ಟಾಪಿಕ್ ನ ವಿಚಾರದಲ್ಲಿ ಇಲ್ಲಿ ಬಿಗ್ ಬಾಸ್ ಮನೆಯ ಬೆಡ್ರೂಮ್ ನಲ್ಲಿ ಡಿಸ್ಕಷನ್ ಆಗ್ತಾ ಇತ್ತು. ಅದೇನಪ್ಪಾ ಅಂದ್ರೆ ಆಂಕರ್ ನ ವಿಚಾರವಾಗಿ ಗಿಲ್ಲಿ ಅವರು ಡಿಸ್ರೆಸ್ಪೆಕ್ಟ್ ಮಾಡ್ಬಿಟ್ಟಿದ್ದಾರೆ, ಆಂಕರ್ಸ್ಗೆ ಅಗೌರವ ಸೂಚಿಸ್ಬಿಟ್ಟಿದ್ದಾರೆ, ಒಂದು ಶೋಗೆನೆ ಮರ್ಯಾದೆ ತೆಗೆಯೋ ತರ ಮಾತಾಡ್ಬಿಟ್ಟಿದ್ದಾರೆ ಅಂತ ಏನು ನಿನ್ನೆ ಒಂದು ನಾಮಿನೇಷನ್ ನ ವಿಚಾರವಾಗಿ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ರು. ಆ ಪ್ರೋಮೋ ಕುರಿತಾಗಿ ನಾವು ಸಹ ಇನ್ ಡೀಟೇಲ್ ಆಗಿ ಮಾತಾಡಿದ್ವಲ್ಲ, ಸೊ ಆ ಪ್ರೋಮೋದ ಕುರಿತಾಗಿ ಬಂದಂತ ಮಾತುಗಳು ಇಲ್ಲಿ ನಮ್ಗೆ ಕಾಣಸಿಕ್ತು. ಅದೇನಪ್ಪಾ ಅಂದ್ರೆ, ಮೊದಲಿಗೆ ಇಲ್ಲಿ ಜಾನ್ವಿ ಅವ್ರು ಹೋಗ್ಬಿಟ್ಟು ಕ್ಯಾಮ್ರಾ ಹತ್ರ ಏನೋ ರಿಕ್ವೆಸ್ಟ್ ಮಾಡ್ತಾ ಇದ್ರಂತೆ, ಮಾತಾಡ್ತಾ ಇದ್ರಂತೆ. ಸೊ ಆ ಒಂದು ವಿಚಾರಕ್ಕೆ ಗಿಲ್ಲಿ ಅವರು ಟಾಂಟ್ ಮಾಡೋದಕ್ಕೆ, ಕಾಮಿಡಿ ಮಾಡೋದಕ್ಕೆ ಪ್ರಯತ್ನ ಪಟ್ರು ಜಾನ್ವಿ ಅವ್ರ ಹತ್ರ. ಏನಂದ್ರೆ, ನೀನು ಕಲರ್ಸ್ ಕನ್ನಡನ ಕೆಳಗಡೆ ಮಾಡ್ಬಿಟ್ಟು ಕಲರ್ಸ್ ಕನ್ನಡನ ಟಾರ್ಗೆಟ್ ಮಾಡಿ ಮಾತಾಡಿದ್ದಲ್ಲ, ಆ ಒಂದು ವಿಚಾರದಲ್ಲಿ ಕಲರ್ಸ್ ಕನ್ನಡದವ್ರು ಕೋಪ ಮಾಡ್ಕೊಂಡು ನಿನ್ನ ಎಲ್ಲಿ ಆಂಕರ್ನ ಒಂದು ಇದು ಕೆಲಸ ಕೊಡೋದಿಲ್ಲ ಅಂದ್ಬಿಟ್ಟು ಇವಾಗ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದೆಯಾ ತಪ್ಪು ಮಾಡ್ದಾದ್ಮೇಲೆ ಅನ್ನೋ ತರ ಟಾಂಟ್ ಮಾಡ್ತಾ ಇದ್ರು, ಕಾಮಿಡಿ ಮಾಡ್ತಾ ಇದ್ರು. ಸೊ ಈ ಒಂದು ವಿಚಾರಕ್ಕೆ ನಾನೇನಂತ ತಪ್ಪು ಮಾಡಿಲ್ಲ ಬಿಡು, ಬಿಗ್ ಬಾಸ್ ಅವ್ರಿಗೂ ಗೊತ್ತುನು, ನಾನು ಅದ ತಿಳಿದಿನ ಮಾಡಿರೋ ತಪ್ಪು ಅನ್ನೋ ತರ ಜಾನ್ವಿ ಅವರು ಮಾತಾಡ್ತಾ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಟಾಂಟ್ ಮಾಡ್ಬೇಕಾದ್ರೆ ಗಿಲ್ಲಿ ಅವ್ರು ಏನ್ ಹೇಳಿದ್ರು, ನಾನು ಕಾವ್ಯ ಸಹನು ಆಂಕರ್ಸ್ ಆಗ್ಬೇಕು ಅನ್ಕೊಂಡಿದೀವಿ, ನೆಕ್ಸ್ಟ್ ನೀನೇನ್ ಸವಿರುಚಿ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಆಂಕರಿಂಗ್ ಮಾಡ್ತಾ ಇದ್ದೆ, ಆ ಒಂದು ಕಾರ್ಯಕ್ರಮಕ್ಕೆ ನಿನ್ನನ್ನ ತೆಗೆದಾಕಿ ನಮ್ಮನ್ನ ಆಂಕರ್ಸ್ ಆಗಿ ಇಟ್ಕೊಳ್ತಾರೆ ಅನ್ನೋ ತರ ಇಲ್ಲಿ ಗಿಲ್ಲಿ ಅವರು ಹೇಳಿದ್ರು. ಇಲ್ಲಿ ಸಡನ್ಲಿ ಪಕ್ಕದಲ್ಲಿದ್ದಂತ ಕಾವ್ಯ ಅವ್ರ ಕಡೆಯಿಂದ ಸವಿರುಚಿಗೆ ಆಂಕರ್ಸ್ ಆಗಿ ಬೇಡ ಅಂತ ಹೇಳಿದ್ರು. ಸೊ ಆ ಒಂದು ವಿಚಾರಕ್ಕೆ ಗಿಲ್ಲಿ ಅವ್ರು ಯಾಕೆ ಆ ಒಂದು ಶೋಗೆ TRP ಇಲ್ವಾ ಅಂತ ಹೇಳಿದ್ರು. ಇದು ಆಕ್ಚುಲಿ ಅಲ್ಲಿ ನಡೆದಂತ ಕಾನ್ವರ್ಸೇಷನ್. ಮೊದಲಿಗೆ ಇಲ್ಲಿ ಸವಿರುಚಿಗೆ ನಾನು ಆಂಕರ್ ಆಗ್ತೀನಿ ಅಂತ ಹೇಳಿದಾರು ಗಿಲ್ಲಿ ಅವರು ಹೇಳಿದ್ರು. ಅಲ್ಲಿ ನಾವು ನೋಡ್ಬೇಕಾದ್ರೇನು, ಸವಿರುಚಿ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಅವ್ರು ರೆಸ್ಪೆಕ್ಟ್ ಕೊಡ್ತಾ ಇದಾರೆ, ಅವ್ರು ಆಂಕರ್ ಆಗೋದಕ್ಕೆ ಇಷ್ಟ ಪಡ್ತಾ ಇದಾರೆ ಅಂತ ಹೇಳ್ಬೋದು. ನಂತರ ಅಲ್ಲಿ ಕಾವ್ಯ ಅವ್ರ ಕಡೆಯಿಂದ ಯಾವಾಗ ಒಂದ್ಸ ಬೇಡ ಸವಿರುಚಿ ಪ್ರೋಗ್ರಾಮ್ ಅಂದಾಗ ಅದ್ ನಾರ್ಮಲ್ ಆಗಿ ಫನ್ನಿ ಮೇಲೆ ಟಾಂಟ್ ಮೇಲೆ TRP ಇಲ್ವಾ ಆ ಒಂದು ಶೋಗೆ ಅನ್ನೋ ತರ ಮಾತಾಡಿದ್ರು. ಸೊ ಆ ಒಂದು ವಿಚಾರವನ್ನ ಇಲ್ಲಿ ಜಾನ್ವಿ ಅವರು ಎತ್ತಿಡಿಯೋದಕ್ಕೆ ಇಲ್ಲಾಂದ್ರೆ ಹೈಲೈಟ್ ಮಾಡೋದಕ್ಕೆ ಪ್ರಯತ್ನ ಪಟ್ರು ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂದ್ರೆ, ನೀವು ಒಂದು ಶೋಗೆನೆ ಡಿಸ್ರೆಸ್ಪೆಕ್ಟ್ ತೋರಿಸ್ತಾ ಇದ್ರ, ನಿಮ್ಮ ಕಣ್ಣಲ್ಲಿ ಅಷ್ಟು ಕಡಿಮೆ ಆಗಿ ಕಾಣಿಸ್ತಾ ಇದೆಯಾ ಸವಿರುಚಿ ಅನ್ನೋದು, ನಿಮ್ಗೆ ದೊಡ್ಡ ಪ್ರೋಗ್ರಾಮೇ ಬೇಕಾ, ನಿಮ್ಗೆ ಅದು ಬೇಕಾ ಇದು ಬೇಕಾ ಅಂತ ಏನೇನೋ ಮಾತಾಡ್ಬಿಟ್ರು. ಸೊ ಎಲ್ಲೋ ಒಂದ್ ಕಡೆ ನನಗೆ ಪರ್ಸನಲ್ ಆಗಿ ಯಾವ ತರ ಅನಿಸ್ತು ಅಂದ್ರೆ, ಯಾವ್ದಾರ ರೀತಿಯಲ್ಲಿ ಇವ್ರನ್ನ ನೆಗೆಟಿವ್ ಆಗಿ ಮಾಡೋಣ ಅನ್ನೋದಕ್ಕೆ ಪ್ರಯತ್ನ ಪಟ್ರು ಅಂತ ಅನಿಸ್ತು. ಈಗಾಗ್ಲೇ ಏನು ಅವರಿಬ್ರು ಡಿಸ್ಕಷನ್ ಮಾಡಿದ್ರು ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರು, ಅದು ಕುರಿತಾಗಿ ಈಗ ನಾವು ಮಾತಾಡಿದೀವಿ. ಬೇರೆ ಕಂಟೆಸ್ಟೆಂಟ್ ಗಳನ್ನ ನೆಗೆಟಿವ್ ಮಾಡೋಣ, ನಾವು ಒಳ್ಳೆಯವ್ರಾಗ್ಬಿಡೋಣ, ಸುದೀಪ್ ಸರ್ ಕೈಯಲ್ಲಿ ಬೈಸೋಣ ಅಂತ ಏನ್ ಡಿಸ್ಕಷನ್ ಆಗಿತ್ತು, ಎಲ್ಲ ಒಂದ್ ಕಡೆ ಆ ಡಿಸ್ಕಷನ್ ನ ಒಂದು ಹಂತವಾಗಿನೇ ಇಲ್ಲಿ ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರಲ್ವಾ, ಇವ್ರನ್ನ ಒಂಥರ ಬ್ಯಾಡ್ ವೇಲಿ ಪೋರ್ಟ್ರೇ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರೋ ಅನ್ನೋ ತರ ನನಗೆ ಪರ್ಸನಲ್ ಆಗಿ ಅನಿಸ್ತು. ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇಲ್ಲಿ ಅನುಬಂಧಕ್ಕೆ ನಾವು ಆಂಕರಿಂಗ್ ಮಾಡ್ತೀವಿ ಅಂದ್ಬಿಟ್ಟು ಮೊದಲಿಗೆ ಗಿಲ್ಲಿ ಮತ್ತೆ ಕಾವ್ಯವ್ರ ಕಡೆಯಿಂದ ಸಹ ಬರ್ಲಿಲ್ಲ. ಇಲ್ಲಿ ನಿಮ್ಗೆ ಅನುಬಂಧ ಕಾರ್ಯಕ್ರಮನೇ ಬೇಕಾ, ನಿಮ್ಗೆ ಸವಿರುಚಿ ಚಿಕ್ಕ ಪ್ರೋಗ್ರಾಮ್ ಅಂದ್ಬಿಟ್ಟು ಜಾನ್ವಿಯವ್ರ ಕಡೆಯಿಂದನೇ ಆ ಮಾತುಗಳು ಬಂದಿದ್ದು. ಅದಾದ್ಮೇಲೆ ಇವ್ರು ಸರಿ ಬಿಡು ನಾವು ಮಾಡ್ತೀವಿ, ಮುಂದೆ ಈ ಬಿಗ್ ಬಾಸ್ ಶೋ ಮುಗ್ದಾದ್ಮೇಲೆ ಆ ಶೋಗ್ ನಾವೇ ಆಗ್ಬೋದಲ್ವಾ ಆಂಕರ್ಸ್ ಅನ್ನೋ ತರ ಇವ್ರ ಕಡೆಯಿಂದ ರಿಪ್ಲೈ ಬಂತು. ಅಂಡ್ ಇಲ್ಲಿ ಇನ್ ಕೇಸ್ ಏನಾದ್ರು ನಿಜವಾಗ್ಲೂ ಶೋಗೆ ಅಗೌರವ ಸೂಚಿಸಿದಾರೆ, ಆ ಶೋ ಬಗ್ಗೆ TRP ಬಗ್ಗೆ ಆಗಿರ್ಬೋದು, ಶೋನ ಕುರಿತಾಗಿ ಆಗಿರ್ಬೋದು, ಏನಾದ್ರೂ ಮರ್ಯಾದೆ ತೆಗೆಯೋ ತರ ಮಾತಾಡಿದಾರೆ ಅನ್ಸಿದ್ರೆ, ಅಲ್ಲಿ ನಿಜವಾಗ್ಲೂ ಜಾನ್ವಿಯವರು ಪಾಯಿಂಟ್ ನ ಎತ್ತಿಡಿಬೇಕು, ಇವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ಅಲ್ಲಿ ನಾಮಿನೇಷನ್ ಮಾಡ್ಬೇಕಾಯ್ತಂತ ಕಂಟೆಸ್ಟೆಂಟ್ ಯಾರು ಅಂದ್ರೆ ಕಾವ್ಯ ಅವ್ರಿಗೆ ನಾಮಿನೇಷನ್ ಮಾಡ್ಬೇಕಾಯ್ತು. ಇಲ್ಲಿ ಜಾನ್ವಿಯವರ ಕಣ್ಮುಂದೆನೆ ಪದೇ ಪದೇ ಕಾವ್ಯ ಅವರೇ ಸವಿರುಚಿ ಕಾರ್ಯಕ್ರಮದ ಬಗ್ಗೆ ಮಾತಾಡ್ತಾ ಇದ್ದಿದ್ದು. ಅದು ಅಡುಗೆ ಕಾರ್ಯಕ್ರಮ, ಅಡುಗೆ ಕಾರ್ಯಕ್ರಮದಲ್ಲಿ ಏನಿರುತ್ತೆ ಆಂಕರಿಂಗ್ ಮಾಡೋದಕ್ಕೆ ನಾವು ಬೇರೆ ಕಾರ್ಯಕ್ರಮಕ್ಕೆ ಮಾಡೋಣ ಅನ್ನೋದ್ಬಿಟ್ಟು ಕಾವ್ಯ ಅವ್ರು ಮಾತಾಡ್ತಾ ಇದ್ದು ಜಾನ್ವಿ ಅವ್ರ ಮುಂದೆ. ಸೊ ಗಿಲ್ಲಿ ಈ ಒಂದು ವಿಚಾರದಲ್ಲಿ ಎಲ್ಲಿ ಆ ಒಂದು ಕಾರ್ಯಕ್ರಮನ ಆಗಿರ್ಬೋದು ಇಲ್ಲ ಪ್ರೋಗ್ರಾಮ್ ಆಗಿರ್ಬೋದು ಸ್ವಲ್ಪ ಕೆಳಗಡೆ ಇಟ್ಟು ಮಾತಾಡೋದಂತ ಯಾರಿಗೂ ಸಹ ಅರ್ಥನೇ ಆಗ್ಲಿಲ್ಲ. ಇಲ್ಲಿ ನಿಜವಾಗ್ಲೂ ಜಾನ್ವಿ ಅವ್ರಿಗೆ ಏನಾದ್ರು ಇಲ್ಲ ನನ್ನ ಆಂಕರಿಂಗ್ ವೃತ್ತಿಗಾಗಿರ್ಬೋದು, ಇಲ್ಲ ಅಂದ್ರೆ ಕಲರ್ಸ್ ಕನ್ನಡದ ಒಂದು ಶೋಗೆ ಇವರು ಅಗೌರವ ಸೂಚನೆ ಮಾಡ್ತಾ ಇದ್ದಾರೆ, ಇದು ಸರಿಯಾದಂತ ರೀತಿಯಲ್ಲಿ ಇವ್ರು ಮಾತಾಡ್ತಾ ಇಲ್ಲ ಅಂತ ಅನ್ಸಿದ್ರೆ ಮೊದಲಿಗೆ ಕಾವ್ಯ ಅವ್ರಿಗೆ ನಾಮಿನೇಷನ್ ಮಾಡಿ ಈ ಒಂದು ರೀಸನ್ ನ ಕೊಟ್ಬಿಟ್ಟು ಕಾವ್ಯ ಅವ್ರಿಗೆ ಸ್ವಲ್ಪ ಬುದ್ಧಿ ಮಾತೇಳಿ ನಂತರ ಗಿಲ್ಲಿಗೆ ನಾಮಿನೇಷನ್ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಒಂದು ಪಾಯಿಂಟ್ ವ್ಯಾಲಿಡ್ ಆಗಿ ಅನ್ಸೋದು. ಮಾತಾಡ್ದಂತ ವ್ಯಕ್ತಿನ ಅಲ್ಲಿ ಕಾವ್ಯ ಅವ್ರನ್ನ ಸೈಡ್ಗೆ ಇಟ್ಬಿಟ್ಟು ಕೇವಲ ಗಿಲ್ಲಿನ ನೆಗೆಟಿವ್ ಮಾಡ್ಬೇಕಿಲ್ಲ, ಗಿಲ್ಲಿನ ಸ್ವಲ್ಪ ಬ್ಯಾಡ್ ವೇಲ್ ಪೋರ್ಟ್ರೇ ಮಾಡ್ಬೇಕು ಅಂತ ಗಿಲ್ಲಿನ ನಾಮಿನೇಷನ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಇಲ್ಲಿ ಜಾನ್ವಿ ಅವರೇ ಕೆಟ್ಟ ವೇಲ್ ಕಾಣಸಿಗ್ತಾರೆ. ಸೊ ಎಲ್ಲೂ ಸಹ ನನಗಂತೂ ಪರ್ಸನಲಿ ಶೋನ ಆಗಿರ್ಬೋದು, ಇಲ್ಲ ಅಂದ್ರೆ ಆ ಒಂದು ಪ್ರೋಗ್ರಾಮ್ ಆಗಿರ್ಬೋದು, ಕೆಳಗಡೆ ಇಟ್ಟು ಮಾತಾಡಿದ್ರು, ರಾಂಗ್ ವೇಲ್ ಮಾತಾಡಿದ್ರು ಅಂತ ಎಲ್ಲೂ ಅನ್ಸಿಲ್ಲ. ಕಾಮಿಡಿ ವೇಲೆ ಫನ್ ವೇಲೆ ಜನರೇಟ್ ಆಗ್ತಾ ಇತ್ತು ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವ್ರು ಮಾತಾಡ್ತಾ ಇರ್ಬೇಕು ಸಹ ಕಾಮಿಡಿ ವೇಲೆ ಫನ್ ಮೇಲೇನೆ, ಬೇಡ ನೀವು ಜಾಸ್ತಿ ಶೋ ಬಗ್ಗೆ ಮಾತಾಡಕ್ ಹೋಗ್ಬೇಡ ಕಾವ್ಯ ಸುಮ್ನೆ ಇರು, ಕಾವ್ಯ ಸುಮ್ನೆ ಇರು ಅಂತ ಜೋಕ್ ವೇಲೇನೆ ಹೇಳ್ತಾ ಇದ್ರು. ಅಲ್ಲೆಲ್ಲೂ ಸಹ ಸೀರಿಯಸ್ನೆಸ್ ಇರ್ಲಿಲ್ಲ ಅಂಡ್ ಅಲ್ಲೆಲ್ಲೂ ಸಹ ಗಲಾಟೆ ಆಗುವಂತ ಸಿಚುವೇಶನ್ ಸಹ ಇರ್ಲಿಲ್ಲ. ಅಂಡ್ ಇಲ್ಲಿ ಮೈನ್ ಆಗಿ ನಾವು ಅಬ್ಸರ್ವ್ ಮಾಡ್ಬೇಕಾದ್ರೆ ಅಂದ್ರೆ ಆ ಒಂದು ಸಂದರ್ಭದಲ್ಲಿ ಆ ಒಂದು ಡಿಸ್ಕಷನ್ ಅಲ್ಲಿ ರಕ್ಷಿತಾ ಶೆಟ್ಟಿ ಅವರು ಇರ್ಲಿಲ್ಲ. ಅಲ್ಲಿ ಆದಂತ ಮಾತುಗಳನ್ನ ಕೇಳಿಸ್ಕೊಳಕ್ಕಾಗಿರ್ಬೋದು, ಯಾವ ರೀತಿಯ ಡಿಸ್ಕಷನ್ ಆಯ್ತು, ತುಂಬಾ ಆಂಗರ್ ನಿಂದ ಆಯ್ತಾ, ಇಲ್ಲ ಫನ್ನಿ ವೇಲ್ ಆಯ್ತಾ, ಇಲ್ಲ ನಿಜವಾಗ್ಲೂ ಗಿಲ್ಲಿ ಅವರ ಡಿಸ್ರೆಸ್ಪೆಕ್ಟ್ ತೋರ್ಸಿದ್ರು, ಇಲ್ಲ ಕಾವ್ಯ ಅವ್ರು ತೋರ್ಸಿದ್ರು, ಇಲ್ಲ ಜಾನ್ವಿ ಕಡೆಯಿಂದ ಮ್ಯಾನಿಪುಲೇಷನ್ ಆಯ್ತಾ ಅಂತ ಅಲ್ಲಿ ಕುತ್ಕೊಂಡು ನೋಡೋದಕ್ಕೆ ರಕ್ಷಿತಾ ಅವರು ಆ ಒಂದು ಸಂದರ್ಭದಲ್ಲಿ ಇರ್ಲೇ ಇರ್ಲಿಲ್ಲ. ಅವ್ರಿಗೆ ಕ್ಲಾರಿಟಿನೇ ಇಲ್ಲ ಆ ಒಂದು ಸಂದರ್ಭದಲ್ಲಿ. ಅಲ್ಲಿ ನಮ್ಗೆಲ್ಲೂ ಸಹ ಕಾಣ ಸಿಗ್ಲಿಲ್ಲ ಅವರು.
ನಂತರ ನಾಮಿನೇಷನ್ ಪ್ರೋಸೆಸ್ ಪ್ರಾರಂಭವಾಯಿತು. ನಾಮಿನೇಷನ್ ಪ್ರೋಸೆಸ್ ಅಲ್ಲಿ ಬಿಗ್ ಬಾಸ್ ಅವರು ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಯಾರಿಗೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಯೋಗ್ಯತೆ ಇಲ್ಲೋ ಅವರ ಬಟ್ಟೆಗಳನ್ನ ಹೊಡೆಯೋದ್ರ ಮೂಲಕವಾಗಿ, ಅದರಲ್ಲಿರುವಂತ ಕೊಳೆಯನ್ನ ತೆಗೆಯೋದ್ರ ಮೂಲಕವಾಗಿ, ಮಾತಿನ ಮೂಲಕ ಆ ಒಂದು ಕಂಟೆಸ್ಟೆಂಟ್ ಗಳನ್ನ ಹೊಡೆಯೋ ತರ ನಾಮಿನೇಷನ್ ಮಾಡಿ ಅಂತ ಹೇಳಿದ್ರು. ಈ ಒಂದು ಸೂಚನೆಯಲ್ಲಿ ಮೊದಲು ಅವಕಾಶ ಮಾಡಿಕೊಟ್ಟಿದ್ದು ಯಾರಿಗಪ್ಪ ಅಂದ್ರೆ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆದಂತಹ ಅಭಿ ಅವ್ರಿಗೆ. ಅವ್ರಿಗೂ ನೀಡಿದ ಅಧಿಕಾರ ಯಾವ ತರ ಇದೆ ಅಂದ್ರೆ, ನೀವು ಒಬ್ಬರನ್ನ ನಾಮಿನೇಷನ್ ಮಾಡ್ಬೇಕು ಡೈರೆಕ್ಟ್ ಆಗಿ, ಆ ಒಂದು ಕಂಟೆಸ್ಟೆಂಟ್ ಬೇರೆ ಕಂಟೆಸ್ಟೆಂಟ್ ಗಳನ್ನ ನಾಮಿನೇಷನ್ ಮಾಡುವಂತ ಅಧಿಕಾರನ ಸಹ ಕಳ್ಕೊಳ್ತಾರೆ, ಡೈರೆಕ್ಟ್ ಆಗಿ ನಾಮಿನೇಷನ್ ಇರ್ತಾರೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಇಲ್ಲಿ ನಾವು ಗಮನಿಸಬೇಕಾದ ಏನಪ್ಪ ಅಂದ್ರೆ, ಡೈರೆಕ್ಟ್ ನಾಮಿನೇಷನ್ ಅಂದ್ರೆ ಮುಂದಿನ ಟಾಸ್ಕ್ ಗಳಲ್ಲೂ ಸಹ ಉತ್ತಮ ರೀತಿ ಆಟ ಆಡಿದ್ರು ಸಹ ಅವರು ನಾಮಿನೇಷನ್ ಇಂದ ಹೊರಗಡೆ ಬರೋದಕ್ಕಾಗೋದಿಲ್ಲ, ನಾಮಿನೇಷನ್ ಅಲ್ಲೇ ಇರ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ನಾಮಿನೇಷನ್ ಮಾಡ್ಬೇಕಾದ್ರೆ ಬಿಗ್ ಬಾಸ್ ಮನೇಲಿ ವ್ಯಾಲಿಡ್ ಆಗಿರೋಂಥ ರೀಸನ್ ಕೊಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇದೇ ಅಭಿಯವರು ಮಾಡುವವರು ರೀಸನ್ ಕೊಟ್ಟು ಏನು ನಾಮಿನೇಷನ್ ಮಾಡಿದ್ರು, ಆ ಒಂದು ವಿಚಾರದಲ್ಲಿ ಮಾಡೋರು ಸರಿಯಾಗಿ ಮಾತಾಡ್ಲಿಲ್ಲ, ಸರಿಯಾದಂತ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸಿಲ್ಲ ಅಂದ್ಬಿಟ್ಟು ಮಾಡೋರ್ ವಿಚಾರದಲ್ಲಿ ಮಾತಾಡಿದ್ರು. ಅಂಡ್ ಸುದಿಯವರ ವಿಚಾರದಲ್ಲೂ ಸಹ ಮಾತಾಡಿದ್ರು, ರೀಸನ್ ಕೊಡ್ಬೇಕಾದ್ರೆ ಕರೆಕ್ಟ್ ಅಂತ ರೀಸನ್ ಕೊಡ್ಬೇಕು ಅನ್ನೋ ತರನೇ ಮಾತಾಡಿದ್ರು. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗ ಅರ್ಹತೆ ಇದೆ ಅವ್ರು ಉಳ್ಕೊಳ್ಬೇಕು, ಯಾರಿಗ ಅರ್ಹತೆ ಇಲ್ವೋ ಅವ್ರು ಹೊರಗಡೆ ಹೋಗ್ಬೇಕು, ನಾವು ಕಷ್ಟಪಟ್ಟು ಆಡಿದೀವಿ ಅಂದ್ಬಿಟ್ಟು ಏನೋ ಒಂದು ಟಾಸ್ಕ್ ನೀಡಿದ್ರು. ರಕ್ಷಿತಾ ಶೆಟ್ಟಿ ಅವರು ಸೆಲೆಕ್ಟ್ ಮಾಡ್ಬೇಕಾಯ್ತು ಯಾರನ್ನಾದ್ರೂ ಒಬ್ಬ ನಾಮಿನೇಷನ್ ಕರ್ಕೊಂಬನ್ನಿ ಅಂತ. ಆ ಒಂದು ಸಂದರ್ಭದಲ್ಲಿ ಇವ್ರು ಸೇವ್ ಆದಾಗ ಸಹ ಆ ಒಂದು ಮಾತನ್ನ ಹೇಳಿದ್ರು. ಸೊ ಇಷ್ಟೆಲ್ಲಾ ಬುದ್ಧಿ ಮಾತುಗಳು, ಇಷ್ಟೆಲ್ಲಾ ಮಾತುಗಳನ್ನ ಮಾತಾಡಂತ ಅಭಿಯವರು ರಘು ಅವ್ರನ್ನ ನಾಮಿನೇಷನ್ ಮಾಡ್ಬೇಕಾದ್ರೆ ಕೊಟ್ಟಂತ ರೀಸನ್ ಇದೆಯಲ್ಲ, ಅಷ್ಟೊಂದು ವ್ಯಾಲಿಡ್ ಅಂತ ಅನಿಸಿಲ್ಲ. ಇಲ್ಲಿ ರಘು ಅವ್ರನ್ನ ನಾಮಿನೇಷನ್ ಮಾಡೋದು ತಪ್ಪಲ್ಲ, ಮನೇಲಿರುವಂತ ಕಂಟೆಸ್ಟೆಂಟ್ಸ್ ಯಾರು ಯಾರಿಗೆ ಬೇಕಾದ್ರೂ ನಾಮಿನೇಷನ್ ಮಾಡ್ಬೋದು. ಬಟ್ ನಾಮಿನೇಷನ್ ನ ವಿಚಾರದಲ್ಲಿ ಕೊಡುವಂತ ರೀಸನ್ ಇದೆಯಲ್ಲ, ಅದು ವ್ಯಾಲಿಡ್ ಆಗಿರ್ಬೇಕು. ಯಾಕಂದ್ರೆ ನಾಮಿನೇಷನ್ ಅಂದ್ರೆ ಆ ಒಂದು ಶೋನಿಂದ ಹೊರಗಡೆ ಕಳಿಸುವಂತ ಒಂದು ಪ್ರೋಸೆಸ್. ಈಗಾಗಲೇ ಇದ್ರ ಕುರಿತಾಗಿ ಸುದೀಪ್ ಸರ್ ಸಹ ಹೇಳಿದ್ದಾರೆ, ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಗಳು ಸಹ ಬಹಳಷ್ಟು ಜಾಗದಲ್ಲಿ ಮಾತಾಡಿದ್ದಾರೆ, ನಾಮಿನೇಷನ್ ಸೀರಿಯಸ್ ಆಗಿರುವಂತ ಪ್ರೋಸೆಸ್, ಅದನ್ನ ಸೀರಿಯಸ್ ಆಗಿರುವಂತ ರೀಸನ್ ಕೊಟ್ಟೆ ಮಾಡ್ಬೇಕು, ಅದು ಇದು ಅಂತ ಮಾತಾಡಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಇಲ್ಲಿ ರಘು ಅವರ ವಿಚಾರದಲ್ಲಿ ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ರಘು ಅವರು ಇವ್ರಿಗೆ ಅಭಿ ಅವರಿಗೆ ಲಕ್ಕಿಂದ ಇದುವರೆಗೂ ಬಂದಿದ್ದಾನೆ ಅನ್ನೋ ತರ ಎಲ್ಲೋ ಮಾತಾಡಿದ್ರಂತೆ. ಎಲ್ಲಿ ಮಾತಾಡಿದ್ರು ಅಂತ ನನಗಂತೂ ಸ್ವಲ್ಪ ನೆನಪಾಗ್ತಾ ಇಲ್ಲ, ಕ್ಲಾರಿಟಿ ಬರ್ತಾ ಇಲ್ಲ. ನಿಮ್ಮಲ್ಲಿ ಯಾರಾದ್ರೂ ಆ ಒಂದು ಎಪಿಸೋಡ್ ಆಗಿರ್ಬೋದು, ಇಲ್ಲ ಅಂದ್ರೆ ಆ ಒಂದು ಸಪರೇಟ್ ಆದಂತ ಲೈವ್ ಟೆಲಿಕಾಸ್ಟ್ ಆಗಿರ್ಬೋದು ನೋಡಿದ್ರೆ ಇಂಥ ಸಂದರ್ಭದಲ್ಲಿ ಇಂಥ ದಿನದಲ್ಲಿ ಮಾತಾಡಿದ್ರು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನಗಂತೂ ನಾನ್ ನೋಡ್ದಂಗೆ ಎಪಿಸೋಡ್ಸ್ ಅಲ್ಲಿ ಆಗಿರ್ಬೋದು, ಲೈವ್ ಅಲ್ಲಿ ಆಗಿರ್ಬೋದು, ನನಗೆ ಪರ್ಸನಲ್ ಆಗಿ ಎಲ್ಲೂ ಸಹ ಈ ಒಂದು ಡಿಸ್ಕಷನ್ ಕೇಳಿ ಬರ್ಲಿಲ್ಲ. ಅಂಡ್ ರಘು ಅವ್ರು ಸಹ ಕ್ಲಾರಿಫಿಕೇಶನ್ ಕೊಡೋದಕ್ಕೆ ರಘು ಅವ್ರು ಸಹ ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಪ್ರಯತ್ನ ಪಟ್ರು. ನಾನೆಲ್ಲೂ ನಂಗೆ ಮಾತಾಡ್ದಂಗೆ ನೆನಪಾಗ್ತಾ ಇಲ್ಲ ಅಭಿ ಅವರೇ, ನಾನೇ ನಿಮ್ಮನ್ನ 2 ವಾರಗಳ ಕಾಲ ಸೇವ್ ಮಾಡಿದ್ದೀನಿ, ನಿಮ್ಮನ್ನ ಯಾಕೆ ನಾನು ಡಿಸ್ರೆಸ್ಪೆಕ್ಟ್ ಇಂದ ಮಾತಾಡ್ಲಿ, ನಿಮ್ಮನ್ನ ಸ್ವಲ್ಪ ಅಗೌರವದಿಂದ, ಇಲ್ಲಾಂದ್ರೆ ನೀವು ಆಟದಲ್ಲಿ ಕೇವಲ ಲಕ್ಕಿಂದ ಇದ್ದೀರಾ ಅನ್ನೋಂಗಾದ್ರೆ ನಾನು ನಿಮ್ಮನ್ನೇನಕ್ಕೆ ಸೇವ್ ಮಾಡ್ತಾ ಇದ್ದೆ, ನಿಮ್ ಕಡೆಯಿಂದ ಹಾರ್ಡ್ ವರ್ಕ್ ಇದೆ ಅಂತಾನೆ ಅಲ್ವಾ ನಾನು ನಿಮ್ಮನ್ನ ಸೇವ್ ಮಾಡಿದ್ದು ಅನ್ನೋ ತರ ಇಲ್ಲಿ ರೀಸನ್ ಕೊಟ್ಟರು ರಘು ಅವರು. ಬಟ್ ಅಭಿ ಅವ್ರು ಇಲ್ಲ, ನೀವು ಮಾತಾಡಿದ್ರೆ 100% ಮಾತಾಡೇ ಮಾತಾಡಿದೀರಾ ಅಂತ ಹೇಳಿದ್ರು. ಬಟ್ ಎಲ್ಲೋ ಒಂದ್ ಕಡೆ ಪರ್ಸನಲಿ ನಿಜವಾಗ್ಲೂ ಈ ರೀಸನ್ ವ್ಯಾಲಿಡ್ ಅಲ್ಲ ಗುರು, ಎಂತ ರೀಸನ್ ಕೊಡ್ತಾ ಇದೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕೊಡ್ಸೋದಕ್ಕೆ, ಇದು ರೀಸನ್, ಇದು ಒಂಥರ ವ್ಯಾಲಿಡ್ ಆಗಿದೆ ಅನ್ನೋ ತರ ಅನಿಸ್ತು ಅಭಿ ಅವ್ರನ್ನ ನೋಡಿದಾಗ. ನಂತರ ಇಲ್ಲಿ ಬಂದಂತವ್ರು ಗಿಲ್ಲಿಯವರು ಬಂದ್ರು. ಗಿಲ್ಲಿಯವರು ಬಂದು ಜಾನ್ವಿ ಅವರ ವಿಚಾರದಲ್ಲಿ ತಗೊಂಡ್ರು. ಜಾನ್ವಿ ಅವರ ನಾಮಿನೇಷನ್ ಮಾಡಿದ ವಿಚಾರ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಅವರು ಕನ್ಫ್ಯೂಸ್ಡ್ ಆಗಿದ್ದಾರೆ. ಇಲ್ಲಿ ಅಶ್ವಿನಿ ಗೌಡ ಅವ್ರ ಜೊತೆಯಲ್ಲಿ ಒಂದಿನ ಇರ್ತೀನಿ ಅಂತಾರೆ, ಇನ್ನೊಂದಿನ ಇರಲ್ಲ ಅಂತಾರೆ. ಅವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಬಂದಾಗ ನಮ್ಮ ಹತ್ರನೇ ಹೇಳಿದ್ದಾರೆ, ಇದು ಈ ಒಂದು ಬಿಗ್ ಬಾಸ್ ಮನೇಲಿ ನಾನು ಇರುವವರೆಗೂ ಯಾವುದೇ ಕಾರಣಕ್ಕೂ ಅಶ್ವಿನಿ ಗೌಡ ಅವ್ರ ಜೊತೆ ನಾನು ಸೇರೋದಿಲ್ಲ ಅನ್ನೋ ತರ ಅವರೇನೆ ಹೇಳಿದ್ದಾರೆ ಅಂತ ಹೇಳಿದ್ರು. ನಂತರ ಹೋಗ್ಬಿಟ್ಟು ಅವರೇನೆ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ. ಸೊ ಕನ್ಫ್ಯೂಸ್ಡ್ ಆಗಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಅವರು ಅಂತ ಹೇಳಿದ್ರು. ಅಂಡ್ ಇಲ್ಲಿ ಜಾನ್ವಿ ಅವರು ಅದಕ್ಕೆ ಎದುರುತ್ತವಾಗಿ ಅಥವಾ ರಿಪ್ಲೈ ಆಗಿ, ನಾನ್ ಕನ್ಫ್ಯೂಸ್ಡ್ ಆಗಿಲ್ಲ, ನೀನ್ ಕನ್ಫ್ಯೂಸ್ಡ್ ಆಗಿದ್ದೀನಿ, ಇದು ನನ್ನ ಒಂದು ಏನೋ ಟಾಸ್ಕ್ ಇದೆ, ಇಲ್ಲ ಅಂದ್ರೆ ನನ್ನ ಒಂದು ಗೇಮ್ ಪ್ಲಾನ್ ಇದು, ನಾನು ನಿಮ್ಮನ್ನ ಮೈಂಡ್ ಅನ್ನ ಸ್ವಲ್ಪ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ನಾನು ಈ ತರ ಆಟ ಆಡ್ತಾ ಇದೀನಿ, ಅದಕ್ಕೆ ನೀವು ಡಿಸ್ಟ್ರಾಕ್ಟ್ ಆಗ್ತಾ ಇಲ್ಲ ಅಂತ ಉತ್ತರ ಕೊಟ್ರು. ನಂತರ ಗಿಲ್ಲಿ ಅವ್ರು ತಗೊಂಡಂತ ಹೆಸರೇನಪ್ಪಾ ಅಂದ್ರೆ ಅಶ್ವಿನಿ ಗೌಡ ಅವ್ರದ್ದು. ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ನಾನು ನಿಮ್ಮನ್ನ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ಕೊಂಡಿದ್ದೆ, ಬಟ್ ಬಿಗ್ ಬಾಸ್ ಮನೆಯಿಂದ ನಾನು ಹೊರಗಡೆ ಹೋಗ್ಬಿಡ್ತೀನಿ, ನನ್ನ ಕಳಿಸ್ಬಿಡಿ ಅಂತ ನೀವೇ ಮೊನ್ನೆ ಕೇಳ್ತಾ ಇದ್ರಿ, ನೀವು ಸಿಕ್ಕಾಪಟ್ಟೆ ವೀಕ್ ಇದ್ರ, ಮೈಂಡ್ ನಲ್ಲಿ ವೀಕ್ ಇದ್ದೀರಾ, ಅಂಡ್ ಟಾಸ್ಕ್ ನ ವಿಚಾರದಲ್ಲಿ ನಿಮ್ಗೆ ಟಾಸ್ಕೇನೆ ಅರ್ಥ ಆಗ್ಲಿಲ್ಲ, ಸುಮ್ನೆ ನನ್ನ ಮಾತು ಕೇಳಿಸ್ಕೊಳ್ಳೋಕೆ ಇಲ್ಲಾಂದ್ರೆ ಅವ್ರ ಬಾಯಿಂದ ಏನ್ ಬರುತ್ತೆ ಅಂತ ಕೇಳಿಸ್ಕೊಂಡಾಗೆ ಕೂತಿದ್ದೆ ಅಂತ ಹೇಳಿದ್ರಲ್ಲ, ಅದು ಸಹ ಕರೆಕ್ಟ್ ಆದಂತ ರೀತಿ ಇರ್ಲಿಲ್ಲ, ನೀವು ವೀಕ್ ಪ್ಲೇಯರ್ ಅನ್ನೋ ತರ ಇಲ್ಲಿ ರೀಸನ್ ಕೊಟ್ರು. ನಂತರ ಸೂರಜ್ ಅವರು ಬಂದ್ರು. ಸೂರಜ್ ಅವರು ಬಂದು ಸೆಲೆಕ್ಟ್ ಮಾಡಿದ ಹೆಸರು ಯಾರಪ್ಪ ಅಂದ್ರೆ ಜಾನ್ವಿ ಅವ್ರದ್ದು. ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಅವರು ಅಶ್ವಿನಿ ಗೌಡ ಅವರ ನೆರಳಾಗಿ ಕಾಣಿಸ್ಕೊಳ್ತಾ ಇದಾರೆ, ನಿಮ್ಮದೇ ಆದಂತ ಇಂಡಿವಿಜುವಲ್ ಆಟ ಆಗಿರ್ಬೋದು, ನಿಮ್ಮದೇ ಆದಂತ ಸಪರೇಟ್ ಏನೂ ಕಂಟೆಂಟ್ ನಮಗೆ ಸಿಗ್ತಾ ಇಲ್ಲ ಅನ್ನೋ ತರ ಇಲ್ಲಿ ರೀಸನ್ ಕೊಟ್ರು. ಜಾನ್ವಿ ಅವರು ನೀವು ರಾಶಿಕಾ ಜೊತೆಲಿ ಇದ್ದೀರಲ್ಲ ಅದು ಇದು ಅಂತ ಇವ್ರು ರಾಶಿಕಾ ಮ್ಯಾಟರ್ ಅಂತ ತಗೊಂಡ್ರು ಜಾನ್ವಿ ಅವರು. ಸೂರಜ್ ಕಡೆಯಿಂದ ಮತ್ತೆ ಕೌಂಟರ್ ಏನ್ ಬರ್ಲಿಲ್ಲ. ಓಕೆ, ನಿಮ್ಗೆ ಕೊಡ್ಬೇಕಾದಂತ ರೀಸನ್ ಕೊಟ್ಟಿದ್ದೀನಿ ನಾನು, ನಿಮ್ಗೆ ತಗೊಳಂಗಿದ್ರೆ ತಗೊಳ್ರಿ, ಇಲ್ಲ ಅಂದ್ರೆ ಹಂಗೆ ನಿಮ್ ಕರ್ಮ ನೀವು ಬೀಳಿ ಅನ್ನೋ ತರ ಹೇಳಿದ್ರು. ಅಂಡ್ ಮಾಡೋರ್ ವಿಚಾರ ತಗೊಂಡ್ರು ಇಲ್ಲಿ ನಾಮಿನೇಷನ್ ನಲ್ಲಿ ಸೂರಜ್ ಅವರು. ಮಾಳುನ ನಾಮಿನೇಷನ್ ಮಾಡ್ತಾ ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಇನ್ನ ಹೆಚ್ಚಿಗೆ ಕಾಣಿಸ್ಕೊಳ್ಬೇಕು, ಇನ್ನ ಹೆಚ್ಚಿಗೆ ಆಟ ಆಡ್ಬೇಕು, ನಾನು ನಿಮ್ಮ ಜೊತೆ ಮಾತಾಡದ ರೀತಿಯಲ್ಲಿ ಸಿಕ್ಕಾಪಟ್ಟೆ ಪೊಟೆನ್ಶಿಯಲ್ ಇದೆ ನಿಮ್ಗೆ ಅಂತ ಹೇಳಿದ್ರು. ಇಲ್ಲಿ ಮಾಡುವವರ ವಿಚಾರದಲ್ಲಿ ನನ್ಗೆ ಯಾಕೋ ಒಂಥರ ಮನೆಯಂತ ಕಂಟೆಸ್ಟೆಂಟ್ಗಳು ಸರಿಯಾದಂತ ರೀತಿಯಲ್ಲಿ ಮಾಡುವವ್ರನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಅದೇನಪ್ಪಾ ಅಂದ್ರೆ, ಎಲ್ಲಾ ವ್ಯಕ್ತಿಗಳು ಒಂದೇ ತರ ಇರಲ್ಲ. ಇವಾಗ ನಮ್ಮ ಕೈಯಲ್ಲಿರುವಂತ ಐದು ಬೆರಳುಗಳು ಒಂದೇ ತರ ಇರಲ್ಲ. ಮಾತಿನ ವಿಚಾರದಲ್ಲಿ ಮೇ ಬಿ ಮಾಡೋರು ಹಿಂದೆ ಉಳಿದಿರಬಹುದು, ರೀಸನ್ ಕೊಡ್ಬೇಕಾದ್ರೆ ಅಷ್ಟು ವ್ಯಾಲಿಡ್ ಆಗಿರೋಂಥ ರೀಸನ್ ಕೊಡದೇ ಇರಬಹುದು. ಬಟ್ ಟಾಸ್ಕ್ ವಿಚಾರ ಅಂತ ಬಂದಾಗ ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ತಾನೆ ಅವ್ರು ಟಾಸ್ಕ್ ಆಡಕ್ ಆಗೋದು. ಯಾವುದೇ ಒಂದು ನಾವು ನೋಡ್ಕೊಂಡ್ರೆ ಎಪಿಸೋಡ್ಸ್ ಅಲ್ಲಿ ಬರುವಂತ ಟಾಸ್ಕ್ಸ್ ಆಗಿರ್ಬೋದು, ಕಳೆದ ವಾರ ಇಲ್ಲ ಅದ್ರ ಹಿಂದಿನ ವಾರದಲ್ಲಿ ಟಾಸ್ಕ್ ಗಳಲ್ಲಿ ಅವ್ರಿಗೆ ಅವಕಾಶನೇ ಮಾಡ್ಕೊಡ್ಲಿಲ್ಲ ಯಾರು ಸಹ. ಅವ್ರಿಗೆ ಅವಕಾಶ ಸಿಕ್ಕರೆ ಟಾಸ್ಕ್ ಅಲ್ಲಾದ್ರೂ ಪ್ರೂವ್ ಮಾಡ್ಕೊಳ್ಬೇಕಾದ್ರೆ ಆ ಒಂದು ಸಹ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಅಂಡ್ ಇಲ್ಲಿ ನಿಜವಾಗ್ಲೂ ಮಾಡೋರು ಸಹ ವ್ಯಾಲಿಡ್ ಆಗಿ ಮಾತಾಡಿದ್ರು. ನಾನೇನಾದ್ರೂ ಸಿಂಗಿಂಗ್ ಮಾಡ್ತಾ ಇದ್ರೆ, ಹಾಡ್ ಆಡ್ತಾ ಇದ್ರೆ, ಬರೀ ಸಿಂಗಿಂಗ್ ಮಾತ್ರ ನಿಮ್ಗೆ ಬರೋದು, ಬೇರೆ ಏನು ಸಹ ಕಂಟೆಂಟ್ ನೀವು ನೀಡೋಣ ಅಂತ ಅದನ್ನ ಸಹ ಪಾಯಿಂಟ್ ಔಟ್ ಮಾಡ್ತೀರಾ. ನಾನು ಇನ್ನೇನ್ ಮಾಡ್ಲಿ ಬಿಗ್ ಬಾಸ್ ಮನೇಲಿ ಹೇಳಿ ಅಂತ ಕೇಳಿದ್ರು. ಇದು 100% ನಿಜ. ಎಷ್ಟೋ ಎಪಿಸೋಡ್ಗಳಲ್ಲಿ ಮಾಡೋರು ಸಿಂಗಿಂಗ್ ಮಾಡ್ತಾ ಇದ್ರೆ, ಮಾಳು ಕೇವಲ ಸಿಂಗಿಂಗ್ ಪರಿಮಿತಿ ಆಗ್ತಾ ಇದಾರೆ, ಸಿಂಗಿಂಗ್ ಬಿಟ್ಟು ಬೇರೆ ಏನು ಕಾಣಿಸ್ಕೊಳ್ತಾ ಇಲ್ಲ ಮಾಲು ಅವ್ರ ಕಡೆ ಅಂದ್ಬಿಟ್ಟು ಕಂಟೆಸ್ಟೆಂಟ್ಗಳು ಮಾತಾಡಿದ್ದು ಸಹ ಇದೆ. ಸೊ ಈ ಒಂದು ಅಭಿಪ್ರಾಯದಲ್ಲಿ ನಿಮ್ಮ ಒಂದು ಅನಿಸಿಕೆ ಏನು? ಮಾಡುವವರ ವಿಚಾರದಲ್ಲಿ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಗಳು ಮಾಳು ಅವ್ರನ್ನ ಕುಗ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದಾರ, ಇಲ್ಲ ನಿಜವಾಗ್ಲೂ ಮಾಡುವವರು ಅಷ್ಟರ ಮಟ್ಟಿಗೆ ಆಟ ಆಡ್ತಾರೆ ಅಂತ ನಿಮ್ಗೆ ಅನಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಇಲ್ಲಿ ನಂತರ ಜಾನ್ವಿ ಅವರು ಬಂದು ನಾಮಿನೇಷನ್ ವಿಚಾರವಾಗಿ ಜಾನ್ವಿ ಅವರು ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ಧ್ರುವಂತ್ ಅವರ ಹೆಸರು ತಗೊಂಡ್ರು. ಧ್ರುವಂತ್ ಅವರಿಗೆ ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಮನಸ್ಸಲ್ಲಿರುವಂತ ಕೊಳೆಯನ್ನ ತಿಕ್ಕಿ ಒಡೆದು ನಾನು ಆಚೆ ಕಳಿಸ್ತೀನಿ ಅಂತ ರೀಸನ್ ಕೊಟ್ರು. ಸಿಕ್ಕಾಪಟ್ಟೆ ಲಾಂಗ್ ಆಗಿರೋಂಥ ಕಾನ್ವರ್ಸೇಷನ್ ಆಯ್ತು ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಬೇರೆ ಕಂಟೆಸ್ಟೆಂಟ್ಗಳ ವಿಚಾರದಲ್ಲಿ ಧ್ರುವಂತ್ ಅವರು ಅವ್ರ ಹಿಂದೆ ಇದ್ದಾಗ ಒಂಥರ ಮಾತಾಡ್ತಾರೆ, ನಂತರ ನಮ್ಮ ಹತ್ರ ಸ್ವಲ್ಪ ಬೇಜಾರಾಗಿದ್ದ ತಕ್ಷಣ ಹೋಗ್ಬಿಟ್ಟು ಅವ್ರ ಹತ್ರ ಕುತ್ಕೊಂಡು ನಮ್ಮ ಬಗ್ಗೆ ಮಾತಾಡ್ತಾರೆ ಅನ್ನೋ ತರ.
ಇಲ್ಲಿ ಧ್ರುವಂತರ ಬಗ್ಗೆ ಮಾತಾಡಿದ್ರು. ಸೊ ಎಲ್ಲೋ ಒಂದ್ ಕಡೆ ಇದು ವ್ಯಾಲಿಡ್ ಸಹ ಇದೆ ಅಂಡ್ ಅನ್ವ್ಯಾಲಿಡ್ ಇದೆ. ವ್ಯಾಲಿಡ್ ಇರೋಂಥ ಪಾಯಿಂಟ್ ಏನಪ್ಪಾ ಅಂದ್ರೆ, ಧ್ರುವಂತವ್ರು ಹೌದು 100% ಯಾರಾದ್ರ ಬಗ್ಗೆ ಸ್ವಲ್ಪ ಕೋಪ ಬಂದ್ರೆ ಇಲ್ಲ ಬೇಜಾರಾದ್ರೆ ಬೇರೆ ಕಂಟೆಸ್ಟೆಂಟ್ಗಳ ಹತ್ರ ಹೋಗಿ ಕುತ್ಕೊಂಡು ಮಾತಾಡ್ತಾರೆ, ಸ್ವಲ್ಪ ಅವ್ರ ಬಗ್ಗೆ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಾರೆ. ಇದ್ರಲ್ಲಿ ಪಾಸಿಟಿವ್ ವಿಚಾರ ನಾವು ನೋಡ್ಬೇಕಾಗಿರೋದೇನಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಮ್ರಾಗಳಿದೆ ಅಂತ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗೂ ಸಹ ಗೊತ್ತು. ಆ ಒಂದು ಕಂಟೆಸ್ಟೆಂಟ್ ಗಳೆಲ್ಲರೂ ಸಹ ಜನಗಳ ಮೆಚ್ಚುಗೆ ಪಡ್ಕೊಳ್ಳೋದಕ್ಕೆ ನಾಟಕ ಮಾಡ್ತಾ ಇದಾರೆ. ಬಟ್ ಎಲ್ಲೋ ಒಂದ್ ಕಡೆ ಧ್ರುವಂತ ಅವ್ರ ರಿಯಲ್ ವ್ಯಕ್ತಿತ್ವನ ತೋರಿಸ್ತಾ ಇದಾರೆ. ಅವ್ರಿಗೆ ಸ್ವಲ್ಪ ಆಂಗರ್ ಬಂದ್ರೆ ಆಂಗರ್ ತೋರಿಸ್ತಾ ಇದಾರೆ, ನೆಗೆಟಿವ್ ಆಗೋದಕ್ಕೆ ಭಯ ಬೀಳ್ತಾ ಇಲ್ಲ. ಅವ್ರಿಗೆ ಅನ್ಸಿದ ಅಭಿಪ್ರಾಯನ ಹೋಗ್ಬಿಟ್ಟು ಕುತ್ಕೊಂಡು ಧೈರ್ಯವಾಗಿ ಬೇರೆ ಕಂಟೆಸ್ಟೆಂಟ್ ಗಳ ಹತ್ರ ಮಾತಾಡ್ತಾ ಇದಾರೆ. ಅದು ಪಾಸಿಟಿವ್ ಆರ್ ನೆಗೆಟಿವ್ ಅಂತ ಅನಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ರಿಯಲ್ ವ್ಯಕ್ತಿತ್ವ ತೋರಿಸ್ತಾ ಇದೆ. ಬಟ್ ಆ ಒಂದು ವ್ಯಕ್ತಿತ್ವ ಕೆಲವೊಂದು ಅಭಿಮಾನಿಗಳಿಗೆ ಇಷ್ಟ ಆಗ್ತಾ ಇಲ್ಲ, ಮೇಜರ್ ಆಫ್ the ಅಭಿಮಾನಿಗಳಿಗೆ ಇಷ್ಟ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಏನು? ಧ್ರುವಂತವ್ರು ಈ ತರ ನಡ್ಕೊಳ್ತಾರೆ ಎಷ್ಟರ ಮಟ್ಟಿಗೆ ಕರೆಕ್ಟ್ ಅಂತ ನಿಮ್ಗೆ ಅನ್ಸುತ್ತೆ ನಾನು ಕಮೆಂಟ್ ಮಾಡಿ ತಿಳಿಸ್ಕೊಳ್ಳಿ. ನನ್ನ ಅಭಿಪ್ರಾಯ ಪ್ರಕಾರ ಧ್ರುವಂತರು ಅಲ್ಲಿರುವಂತ ಮನೆಯಂತ ಕಂಟೆಸ್ಟೆಂಟ್ಗಳಿಗೆ ಎಷ್ಟೋ ಜನಗಳಿಗೆ ಕಂಪೇರ್ ಮಾಡಿದ್ರೆ ಬೆಸ್ಟ್ ಗೇಮೇ ಆಡ್ತಾ ಇದ್ದಾನೆ ಅಂತಾನೆ ಹೇಳ್ಬೋದು. ಆಟದ ವಿಚಾರದಲ್ಲಾಗಿರ್ಬೋದು, ಮಾತುಗಳ ವಿಚಾರದಲ್ಲಾಗಿರ್ಬೋದು, ಸಿಕ್ಕಾಪಟ್ಟೆ ಕಂಟೆಸ್ಟೆಂಟ್ಗಳಿಗೆ ಕಂಪೇರ್ ಮಾಡಿದ್ರೆ ಇವರು ಸ್ವಲ್ಪ ಬೆಟರ್, ಮೇಜರ್ ಸ್ವಲ್ಪ ಪರವಾಗಿಲ್ಲ ಅನ್ನೋ ತರ ಇದಾರೆ ಅಂತ ನನಗನ್ನಿಸ್ತು. ಅಂಡ್ ಇಲ್ಲಿ ಗಿಲ್ಲಿಯವರ ವಿಚಾರವನ್ನ ತೆಗೊಂಡ್ರು. ಗಿಲ್ಲಿಯವರ ವಿಚಾರದಲ್ಲಿ ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಈಗಾಗಲೇ ಏನು ಬೆಡ್ರೂಮ್ ನಲ್ಲಿ ಡಿಸ್ಕಷನ್ ಆಗಿತ್ತು, ಆ ಒಂದು ಸಂದರ್ಭದ ಕುರಿತಾಗಿ ಇಲ್ಲಿ ರೀಸನ್ ಕೊಟ್ರು. ಅದೇನಪ್ಪಾ ಅಂದ್ರೆ, ಇಲ್ಲಿ ಗಿಲ್ಲಿ ಅವರು ಒಂದು ಶೋಗೆ ಅಗೌರವ ಸೂಚನೆ ಮಾಡ್ಬಿಟ್ಟಿದ್ದಾರೆ, ಶೋ ಬಗ್ಗೆ ಆಂಕರ್ಸ್ ಬಗ್ಗೆ ಕಡಿಮೆ ಮಾಡಿ ಮಾತಾಡಿದ್ರೆ ಅನ್ನೋ ತರ ರೀಸನ್ ಕೊಟ್ರು. ಇಲ್ಲಿ ಗಿಲ್ಲಿ ಅವ್ರು ನಗ್ತಾ ಇದ್ರು. ಇಲ್ಲಿ ನಗೋದ್ ಬಿಟ್ಟು ಏನ್ ಮಾಡಕ್ಕಾಗುತ್ತೆ? ನೀವು ಆ ಒಂದು ಸಿಚುವೇಶನ್ ಅಲ್ಲಿ ಆ ಒಂದು ಸಂದರ್ಭದಲ್ಲಿ ಇದ್ರು ಸಹ ನೀವು ಸಹ ನಗ್ತೀರಾ. ಅಲ್ಲಿ ಆದಂತ ಕಾನ್ವರ್ಸೇಷನ್ ಏನು, ಅಲ್ಲಿ ಕಾಮಿಡಿ ವೇ ಎಲ್ಲ ಆಯ್ತಾ ಇಲ್ಲ ಸೀರಿಯಸ್ ವೇ ಎಲ್ಲ ಆಯ್ತಾ, ಆ ಕಾನ್ವರ್ಸೇಷನ್ ಅಲ್ಲಿ ತಪ್ಪೇ ಯಾರಿದೆ ಅಂತ ತಿಳ್ಕೊಳ್ದಿರ ನಾಮಿನೇಷನ್ ಮಾಡ್ಬೇಕಾದ್ರೆ ನಗು ಬಂದೇ ಬರುತ್ತೆ. ಗಿಲ್ಲಿ ಹೊಸ ವ್ಯಾಲಿಡ್ ಆಗಿರೋಂಥ ರೀಸನ್ ಕೊಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂತ ವಿಚಾರ ಇದು. ನೀವ್ ಏನೋ ಬೇರೆ ವಿಚಾರ ಮಾತಾಡ್ತಾ ಇದ್ದೀರಾ, ಬಿಗ್ ಬಾಸ್ ಮನೆಯಲ್ಲಿ ನಡೆದಿರೋಂಥ ವಿಚಾರನ ಮಾತಾಡಿ ಅಂದ್ರು. ಇಲ್ಲ ಜಾನ್ವಿ ಅವ್ರು ನಿನ್ನ ಬುದ್ಧಿ ಕಲಿಯೋದೇ ಇಲ್ಲ ಬಿಡು, ನಿನ್ ಮೈಂಡಲ್ಲಿ ನಿನ್ ಕಸ ಹೋಗೋದಿಲ್ಲ ಬಿಡು ಅನ್ನೋ ತರ ಇಲ್ಲಿ ರೀಸನ್ ಕೊಟ್ರು. ಅಂಡ್ ನಂತರ ರಾಶಿಕಾ ಅವ್ರು ಬಂದ್ರು. ರಾಶಿಕಾ ಅವ್ರು ಬಂದು ತಗೊಂಡಂತ ಹೆಸರು ಯಾರ್ದಪ್ಪ ಅಂದ್ರೆ ಧ್ರುವಂತವ್ರದ್ದು. ವಾರ ವಾರ ಚೇಂಜ್ ಆಗ್ತಾ ಇರ್ತೀರಾ ಧ್ರುವಂತವ್ರೆ, ನೀವು ಒಂಥರ ಊಸರ ಒಳ್ಳಿ ತರ, ಒಂದ್ ವಾರ ಇವ್ರ ಹತ್ರ ಇರ್ತೀರ, ಒಂದ್ ವಾರ ಅವ್ರ ಹತ್ರ ಇರ್ತೀರ, ಅದು ಇದು ಅಂತ ಮಾತಾಡಿದ್ರು. ಅಶ್ವಿನಿ ಗೌಡ ಅವರು ಉದಾಹರಣೆ ತಗೊಂಡ್ರು. ಕಳೆದ ವಾರ ಏನ್ ಅಶ್ವಿನಿ ಗೌಡ ಅವ್ರ ಜೊತೆಲೆ ಇತ್ಕೊಂಡು ನಂತರ ಗೇಮ್ ನ ವಿಚಾರದಲ್ಲಿ ಗಲಾಟೆದಾಗ ಎದುರಾಳಿ ತಂಡಕ್ಕೆ ಹೋದ್ರಿ ಅಂದ್ಬಿಟ್ಟು ಆ ಒಂದು ವಿಚಾರ ತಗೊಂಡ್ರು. ಅಂಡ್ ಇಲ್ಲಿ ಇವ್ರು ಧ್ರುವಂತರು ಸಹ ರಾಶಿಕಾ ಅವರೇ ನಿಮ್ ತರ ನಾನು ಬೆಳಗ್ಗೆ ಜಗಳ ಆಡಿ ನೈಟ್ ಮಾತಾಡೋದಿಲ್ಲ, ನೈಟ್ ಜಗಳ ಆಡಿ ಬೆಳಗ್ಗೆ ಮಾತಾಡೋದು, ಅವ್ರ ಜೊತೆ ಹೋಗಿ ಮಿಂಗಲ್ ಆಗೋದು ಮಾಡಲ್ಲ, ನನಗೆ ಅಂತ ಟೈಮ್ ಬೇಕಾಗುತ್ತೆ, ನನಗೆ ಯಾರ ಮೇಲಾದ್ರೂ ಕೋಪ ಬಂದ್ರೆ ಕೋಪನೇ, ಇಷ್ಟ ಬಂದ್ರೆ ಇಷ್ಟನೇ ಅನ್ನೋ ತರ ಮಾತಾಡಿದ್ರು. ಅಂಡ್ ಇಲ್ಲಿ ಕಾವ್ಯ ಅವರ ಒಂದು ಹೆಸರನ್ನ ತಗೊಂಡ್ರು. ರಾಶಿಕಾ ಅವರು ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಕಳೆದ 3-4 ವಾರಗಳಿಂದ ನಾಮಿನೇಷನ್ ಅಲ್ಲಿ ಇಲ್ಲದೆ ಇರೋದ್ರಿಂದ ಕಾವ್ಯವರು ತಮ್ಮ ಆಟವನ್ನ ತಾವು ಮರ್ತು ಬಿಟ್ಟಿದ್ದಾರೆ, ಸರಿಯಾದಂತ ರೀತಿಯಲ್ಲಿ ಆಟ ಆಡ್ತಾ ಇಲ್ಲ ಅಂದ್ಬಿಟ್ಟು ಇಲ್ಲಿ ರೀಸನ್ ನ ಕೊಟ್ರು. ಅದ್ ಯಾವ ನನಗಂತೂ ಅರ್ಥ ಆಗಿಲ್ಲ, ಸಿಕ್ಕಂತ ಅವಕಾಶದಲ್ಲೆಲ್ಲ ಆಡ್ತಾ ಇದಾರೆ. ಬಟ್ ಎಲ್ಲೋ ಒಂದ್ ಕಡೆ ನೋಡ್ಕೊಂಡ್ರೆ ಅಷ್ಟರ ಮಟ್ಟಿಗೆ ಕಾವ್ಯ ಅವರ ವ್ಯಕ್ತಿತ್ವ ಹೊರಗಡೆ ಕಾಣಿಸ್ಕೊಳ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಬಟ್ ಟಾಸ್ಕ್ ವಿಚಾರದಲ್ಲಿ ಎಲ್ಲ ಕಂಟೆಸ್ಟೆಂಟ್ ಆಡ್ದಂಗೆ ಆಡ್ತಾನೆ ಇದಾರಲ್ವ ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಅಂಡ್ ನಂತರ ನಿನ್ನೆ ಎಪಿಸೋಡ್ ನಲ್ಲಿ ಈಗಲೇ ಎಲ್ಲಾ ಕಂಟೆಸ್ಟೆಂಟ್ ಗಳು ವೆಯ್ಟ್ ಮಾಡ್ತಾ ಇದ್ದು, ನಾನು ಸಹ ವೆಯ್ಟ್ ಮಾಡ್ತಾ ಇದ್ದಂತ ಒಂದು ಇದೇನಪ್ಪಾ ಅಂದ್ರೆ, ಅದು ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿಗೆ ಏನೋ ಒಂದು ರೀಸನ್ ಕೊಟ್ಟಿದ್ದಾರೆ. ಆ ರೀಸನ್ ವ್ಯಾಲಿಡ್ ಆಗಿದ್ಯಾ, ವ್ಯಾಲಿಡ್ ಆಗಿಲ್ವಾ? ರಕ್ಷಿತಾ ಶೆಟ್ಟಿ ಪಾಸಿಟಿವ್ ಆದ್ರ ನೆಗೆಟಿವ್ ಆದ್ರ, ರಕ್ಷಿತಾ ಶೆಟ್ಟಿ ಗ್ರಾಫ್ ಮೇಲೆ ಹೋಯ್ತಾ ಕೆಳಗಡೆ ಬಂತ, ಇದೇ ವಿಚಾರಕ್ಕೆ ನಿನ್ನೆ ಎಪಿಸೋಡ್ ನ ನೋಡೋದಕ್ಕೆ ಕುತೂಹಲದಿಂದ ಕಾಯ್ತಾ ಇದ್ವಿ. ಆ ಒಂದು ಘಟ್ಟ ಬಂದೇ ಬಂತು. ಇಲ್ಲಿ ರಕ್ಷಿತಾ ಅವರು ಕಾವ್ಯ ಅವ್ರ ಹೆಸರನ್ನ ತಗೊಂಡ್ರು. ಕೊಟ್ಟಂತ ಒಂದು ರೀಸನ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಗೆ ಬರಬೇಕು ಅಂತ ಸಿಕ್ಕಾಪಟ್ಟೆ ಜನಗಳು ವೆಯ್ಟ್ ಮಾಡ್ತಾ ಇರ್ತಾರೆ ಹೊರಗಡೆ ಜಗತ್ತಿನಲ್ಲಿ. ಬಟ್ ನೀವು ಬಿಗ್ ಬಾಸ್ ಮನೆಗೆ ಬಂದು ನಿಮ್ಗೆ ಸಿಕ್ಕಂತ ಅವಕಾಶವನ್ನು ಸರಿಯಾದಂತ ರೀತಿಯಲ್ಲಿ ಉಪಯೋಗ ಮಾಡ್ಕೊಳ್ತಾ ಇಲ್ಲ. ಏನು ಅಶ್ವಿನಿ ಗೌಡ ವಿಚಾರದಲ್ಲಿ ನೀವು ಅಲ್ಲಿ ವಿಟಿದಲ್ಲಿ ಮಾತಾಡಿದ್ರೆ, ಬಿಗ್ ಬಾಸ್ ಅವ್ರು ಏನೊಂದು ವಿಟಿ ಪ್ಲೇ ಮಾಡಿದ್ರು, ಸಿಂಪತಿಗೆ ಮಾಡ್ತಾ ಇದಾರೆ, ಇಲ್ಲ ಅಟೆನ್ಷನ್ ಸೀಕಿಂಗ್ ಮಾಡ್ತಾ ಇದಾರೆ ಅನ್ನೋ ತರ ಆ ಒಂದು ಮಾತು ಯಾವ ತರ ಹೇಳ್ಬಿಡ್ತಾರೆ, ನೀವು ನಿಮ್ಮ ವ್ಯಕ್ತಿತ್ವನೇ ತೋರಿಸ್ಕೊಡುತ್ತೆ ಅದು, ಆ ತರ ಮಾತಾಡಬಾರ್ದಲ್ಲ ಅನ್ನೋ ತರ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಬುದ್ಧಿ ಮಾತು ಹೇಳೋದಕ್ಕೆ ಪ್ರಯತ್ನ ಪಟ್ಟರು ಕಾವ್ಯ ಅವ್ರಿಗೆ. ಕಾವ್ಯ ಅವ್ರ ಕಡೆಯಿಂದ ಸ್ವಲ್ಪ ಸಮಂಜಸ ಬಂತು. ನಿಮ್ಗೆ ಇದು ಎಷ್ಟರ ಮಟ್ಟಿಗೆ ವ್ಯಾಲಿಡ್ ಇದೆ ಅಂತ ಹೇಳಿ. ನಾನು ಈ ಒಂದು ಟಾಪಿಕ್ ನ ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ, ನೀವೇ ಮಾತಾಡಿ. ನಾನು ಗಿಲ್ಲಿ ಮತ್ತು ರಕ್ಷಿತಾ ಶೆಟ್ಟಿ ವಿಚಾರವನ್ನ ಮಾತಾಡ್ಬೇಕು ಅನ್ಕೊಂಡಿದ್ದೀನಿ. ಸೊ ಆ ಒಂದು ವಿಚಾರನ ನಾವು ಪಿನ್ ಟು ಪಿನ್ ಮಾತಾಡ್ತಾ ಹೋಗೋಣ. ಇಲ್ಲಿ ಗಿಲ್ಲಿ ಅವರ ಹೆಸರನ್ನ ತಗೊಂಡ್ರು ರಕ್ಷಿತಾ ಶೆಟ್ಟಿ ಅವರು ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ನೀವು ನನ್ನ ವಿರುದ್ಧವಾಗಿ ಅಶ್ವಿನಿ ಗೌಡ ಅವರು ಮಾತಾಡಿದಾಗ ನೀವನೇ ಯೂಟ್ಯೂಬ್ ನ ಕೆಳಗಡೆ ಮಾಡಿ ಮಾತಾಡಬೇಡಿ, ಯೂಟ್ಯೂಬರ್ಸ್ಗೂ ಸಹ ಅವ್ರದೇ ಆದಂತ ಕಷ್ಟ ಇರುತ್ತೆ ಅಂದ್ಬಿಟ್ಟು ನೀವು ಅವ್ರ ವಿರೋಧವಾಗಿ ಮಾತಾಡಿದ್ರೆ ನನ್ನ ಪರವಾಗಿ ಮಾತಾಡಿದ್ರಲ್ವ, ಬಟ್ ನೀವು ಇವಾಗ ಒಂದು ಪ್ರೊಫೆಷನ್ ಬಗ್ಗೆನೇ ಕೆಳಗಿಟ್ಟು ಮಾತಾಡ್ತಾ ಇದ್ರೆ ನಾವು ನಿನ್ಗೆ ಹೆಂಗೆ ಸಪೋರ್ಟ್ ಮಾಡ್ಲಿ ಅಂತ ರಕ್ಷಿತಾ ಶೆಟ್ಟಿ ಅವ್ರು ಮಾತಾಡಿದ್ರು. ಅಂಡ್ ಇಲ್ಲಿ ಬೇರೆ ವಿಚಾರಗಳೇನೇನ ಇತ್ತಪ್ಪ ಅಂದ್ರೆ, ನೀವು ಒಂದು ಶೋಗೆ ಒಂದು ಪ್ರೊಫೆಷನ್ಗೆ ಕೆಳಗಡೆ ಇಟ್ಟು ಮಾತಾಡ್ತಾ ಇದ್ದೀರಾ ಅನ್ನೋದು ವಿಚಾರ ಇತ್ತು. ಸೊ ಈ ಒಂದು ವಿಚಾರದಲ್ಲಿ ನಾವು ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಜಾನ್ವಿ ಅವ್ರ ವಿಚಾರ ಮಾತಾಡೋಣ. ಜಾನ್ವಿ ಅವರು ಗಿಲ್ಲಿ ಅವ್ರನ್ನ ನಾಮಿನೇಷನ್ ಮಾಡಿದ ಪಾಯಿಂಟ್ ಏನಿದೆ ನಿಮ್ಗೆ ವ್ಯಾಲಿಡ್ ಆಗಿ ಅನಿಸ್ತಾ? ಯಾಕೆಂದ್ರೆ ಬೆಡ್ರೂಮ್ ನಲ್ಲಿ ನಡೆದಂತ ಕಾನ್ವರ್ಸೇಷನ್ಸ್ ಆಗಿರ್ಬೋದು, ಜಾನ್ವಿ ಅವ್ರು ಕೊಟ್ಟಂತ ಕಾನ್ವರ್ಸೇಷನ್ ರಿಪ್ಲೈ ಆಗಿರ್ಬೋದು ಯಾವ ತರ ಇತ್ತು. ಸೊ ಆ ಇನ್ವ್ಯಾಲಿಡ್ ಆಗಿರಂತ ರೀಸನ್ ಇನ್ನೊಂದು ಕಂಟೆಸ್ಟೆಂಟ್ ಬಂದು ಆ ಒಂದು ರೀಸನ್ ಮೇಲೆ ಇನ್ನೊಬ್ಬರನ್ನ ನಾಮಿನೇಷನ್ ಮಾಡಿದಾಗ ಅದು ಎಷ್ಟರ ಮಟ್ಟಿಗೆ ವ್ಯಾಲಿಡ್ ಅಂತ ನಿಮ್ಗೆ ಅನ್ಸುತ್ತೆ? ಸೊ ಸ್ವಂತ ಬುದ್ಧಿ ಇಲ್ವಾ, ಸ್ವಂತ ಆಲೋಚನೆ ಇಲ್ವಾ ಅನ್ನೋದು ಸಹ ಅಲ್ಲಿ ಪ್ರಶ್ನೆ ಆಗುತ್ತೆ. ಅಂಡ್ ಗಿಲ್ಲಿ ಅವ್ರ ಕಡೆಯಿಂದ ಏನಲ್ಲಿ ಉತ್ತರ ಬಂತು, ರಿಪ್ಲೈ ಬಂತು, ಎಕ್ಸಲೆಂಟ್ ಆಗಿರುವಂತ ಉತ್ತರ ಬಂತು ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ನೀವು ಗಿಲ್ಲಿ ಅವ್ರ ಗ್ರಾಫ್ ಮೇಲೆ ಹೋಯ್ತು, ರಕ್ಷಿತಾ ಶೆಟ್ಟಿ ಅವ್ರ ಗ್ರಾಫ್ ಕೆಳಗಡೆ ಬಂತು ಅಂತಾನೆ ಹೇಳ್ಬೋದು. ಆ ಒಂದು ಸಂದರ್ಭದಲ್ಲಿ ಏನಾದ್ರೂ ಗಿಲ್ಲಿ ಅವ್ರು ಎಡವಟ್ಟು ಮಾಡ್ಕೊಂಡು, ಹೌದು ಇವಾಗ ನಾನು ಕೆಳಗಡೆ ಒಂದು ಮಾತಾಡಿದ್ದೀನಿ ನಿನಗೇನು ಅನ್ನೋ ತರ ಮಾತಾಡ್ಬಿಟ್ರೆ ಗಿಲ್ಲಿ ಅವ್ರು ಸಿಕ್ಕಾಪಟ್ಟೆ ಡೌನ್ ಆಗ್ಬಿಡ್ತಾ ಇದ್ರು. ಬಟ್ ಗಿಲ್ಲಿ ಅವರಲ್ಲಿ ಹೇಳಿದಂತ ಪಾಯಿಂಟ್ಸ್ ಆಗಿರ್ಬೋದು, ಮಾತಾಡಿದಂತ ರೀತಿ ಆಗಿರ್ಬೋದು, ಟೂ ಗುಡ್ ಆಗಿತ್ತು ಅಂತ ಹೇಳ್ಬೋದು. ಗಿಲ್ಲಿ ಅವ್ರು ಏನ್ ಹೇಳಿದ್ರು, ನೀನ್ ಆ ಒಂದು ಸಂದರ್ಭದಲ್ಲಿ ಇರ್ಲೇ ಇರ್ಲಿಲ್ಲ, ಅಲ್ಲಿ ನಾನ್ ನೆಗೆಟಿವ್ ಆಗಿ ಮಾತಾಡ್ನಿಲ್ಲ, ಕೆಟ್ಟದಾಗ ಮಾತಾಡ್ನಿ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು? ನಾನು ಆಂಕರ್ ವಿಚಾರದಲ್ಲಿ ಏನಾದ್ರು ನೆಗೆಟಿವ್ ಆಗಿ ಮಾತಾಡಿದಿಲ್ಲ, ಕೆಟ್ಟದಾಗ ಮಾತಾಡಿದ ಅಂತ ನಿನಗೆ ಗೊತ್ತಿತ್ತಾ? ಕೇವಲ ಯಾರೋ ಒಬ್ಬ ಕಂಟೆಸ್ಟೆಂಟ್ ಬಂದು ಏನೋ ಹೇಳಿದ್ರು ಅಂತ ಆ ಒಂದು ರೀಸನ್ ಇಂದ ಬಂದು ನೀನ್ ನನ್ನ ನಾಮಿನೇಷನ್ ಮಾಡ್ತಾ ಇದೀಯಾ. ನಾಳೆ ದಿನ ನಾನೇನೋ ಒಂದು ವಿಚಾರವನ್ನ ನಿನ್ನ ಹತ್ರ ಬಂದು ಹೇಳ್ತೀನಿ, ನೀನು ಅದೇ ವಿಚಾರ ತಗೊಂಡೋಗಿ ಬೇರೆ ಕಂಟೆಸ್ಟೆಂಟ್ ನಾಮಿನೇಷನ್ ಮಾಡ್ತೀಯ, ಅದಾಗುತ್ತಾ ನಿನ್ ಕೈಲಿ ಅನ್ನೋ ತರ ಪ್ರಶ್ನೆ ಮಾಡೋದ್ರಲ್ಲಿ ಟೂ ಗುಡ್ ಆಗಿರೋಂತ ಒಂದು ಎಕ್ಸ್ಪ್ಲನೇಷನ್, ಟೂ ಗುಡ್ ಆಗಿರೋಂಥ ರಿಪ್ಲೈ ಅಂತಾನೆ ಹೇಳ್ಬೋದು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸೊ ಈ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಅವರು 100ಗೆ 1000% ಅಲ್ಲಿ ಎಡವಟ್ಟು ಮಾಡ್ಕೊಂಡ್ರು, ದಾರಿ ತಪ್ಪಿದ್ರು ಅಂತಾನೆ ಹೇಳ್ಬೋದು. ರೀಸನ್ನೇ ಅಲ್ದೇ ಇರೋಂಥ ರೀಸನ್ ಜಾನ್ವಿ ಅವ್ರು ಕೊಟ್ಟಾಗ, ಆ ಒಂದು ಅನ್ವ್ಯಾಲಿಡ್ ಆಗಿರೋ ರೀಸನ್ ತಗೊಂಡ್ಬಂದು ಇಲ್ಲಿ ಇವ್ರು ರಕ್ಷಿತಾ ಶೆಟ್ಟಿ ಅವ್ರು ಕೊಟ್ಟಾಗ ರಕ್ಷಿತಾ ಶೆಟ್ಟಿ ಅವರೇ ನೆಗೆಟಿವ್ ಆಗ್ತಾರೆ, ರಕ್ಷಿತಾ ಶೆಟ್ಟಿ ಅವರನ್ನೇ ಬ್ಯಾಡ್ ಆಗ್ತಾರೆ. ಸೊ ಆ ಒಂದು ಸಿಚುವೇಶನ್ ಅಲ್ಲಿ ಕುತ್ಕೊಂಡು ನೋಡಿ ಇವ್ರು ಕರೆಕ್ಟ್ ಇವ್ರು ರಾಂಗ್ ಅಂತ ಗೊತ್ತಿದ್ದಾಗ ಮಾತಾಡೋದು ಬೇರೆ, ಕೇವಲ ಊಹಾಪೋಹಗಳಿಗೆ ಕಿವಿ ಕೊಟ್ಬಿಟ್ಟು ಮಾತಾಡೋದು ಸಿಕ್ಕಾಪಟ್ಟೆ ರಾಂಗ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ನನಗೆ ನಿಜವಾಗ್ಲೂ ರಕ್ಷಿತಾ ಶೆಟ್ಟಿ ಅವರು ಆಟ ಆಡ್ತಾರೋ ಅಂತ ಆಟದಲ್ಲಿ ಇರುವಂತ ಟಾಪ್ ಪೊಸಿಷನ್ ಇಂದ ಎಲ್ಲ ಒಂದ್ ಕಡೆ ದಾರಿ ತಪ್ಪಿದ್ರು ಅಂತ ಹೇಳ್ಬೋದು. ಮುಂದಿನ ಎಪಿಸೋಡ್ ಗಳಿಂದ ಎಚ್ಚೆತ್ಕೊಳ್ಳಿಲ್ಲ, ಇದೋ ಒಂದು ಬ್ಯಾಕ್ ಡ್ರಾಪ್ ಗೆ ಸರಿಯಾದಂತ ರೀತಿಯಲ್ಲಿ ಪುಷ್ ಅಪ್ ತಗೊಳ್ಳಿಲ್ಲ ಅವರು ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. ಇದುವರೆಗೂ ಸಿಕ್ಕಾಪಟ್ಟೆ ಚೆನ್ನಾಗೇನೆ ಆಡ್ತಾ ಇದ್ರು ಮಾಡುವ ಏನೋ ಸಾರಿ ರಕ್ಷಿತಾ ಶೆಟ್ಟಿ ಅವ್ರು. ನಾನೇ ಎಷ್ಟೋ ಎಪಿಸೋಡ್ಗಳ ರಿವ್ಯೂ ಹೇಳಿದೀನಿ ರಕ್ಷಿತಾ ಶೆಟ್ಟಿ ಅವ್ರು ಚೆನ್ನಾಗಿ ಆಡ್ತಾ ಇದಾರಪ್ಪ ಅಂತ. ಬಟ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಸಿಕ್ಕಾಪಟ್ಟೆ ನನ್ಗೆ ಯಾಕೋ ಒಂದ್ ಕಡೆ ಡೌನ್ ಆಗ್ಬಿಟ್ರು ಅಂತ ಅನಿಸ್ತು ರಕ್ಷಿತಾ ಶೆಟ್ಟಿ ಅವರು. ನಂತರ ಮಾಡುವವರು ಬಂದ್ರು. ಮಾಡುವವರು ಇಲ್ಲಿ ನಾಮಿನೇಷನ್ ಮಾಡಿದ ಯಾರನ್ನ ಅಂದ್ರೆ ಅಶ್ವಿನಿ ಗೌಡ ಅವ್ರನ್ನ. ರಘು ಅವ್ರ ವಿಚಾರದಲ್ಲಿ ನೀವು ಸರಿಯಾಗಿರೋಂಥ ಮಾತುಗಳನ್ನ ಮಾತಾಡಿಲ್ಲ, ರಾಂಗ್ ವೇಲ್ ಮಾತಾಡಿದ್ರಿ ಅಂತ ಹೇಳಿದ್ರು. ಅಂಡ್ ಸೂರಜ್ ಅವರ ಹೆಸರನ್ನ ತಗೊಂಡ್ರು. ಸೂರಜ್ ಅವರ ಹೆಸರನ್ನ ತಗೊಂಡು ಕೊಟ್ಟಂತ ರೀತಿ ಏನಪ್ಪ ಅಂದ್ರೆ ನೀವು ಕಿಚನ್ ಅಲ್ಲಿ 5-6 ಗಂಟೆ ಕಾಣಿಸ್ಕೊಳ್ತೀರ, ಆಟದಲ್ಲಿ ಸಹ ಅಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ನೀಡಲ್ಲ ಅಂತ ಹೇಳಿದ್ರು. ಎಲ್ಲೋ ಒಂದ್ ಕಡೆ ಇದು ಸೂರಜ್ ಅವ್ರು ಕೊಟ್ಟಂತಹ ಒಂದು ರೀಸನ್ ಏನಿದೆ ವ್ಯಾಲಿಡ್ ಅಲ್ಲ ಅನಿಸ್ತು. ಬಿಗ್ ಬಾಸ್ ಮನೆಯಲ್ಲಿ ಅಡಿಗೆ ಮಾಡೋದು ಅಷ್ಟರ ಮಟ್ಟಿಗೆ ತಮಾಷೆ ವಿಚಾರನೇ ಅಲ್ಲ. ಎಲ್ಲಾ ಕಂಟೆಸ್ಟೆಂಟ್ ಅಡಿಗೆ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಎಲ್ಲ ಒಂದ್ ಕಡೆ ಅವರೇ ಖುದ್ದಾಗಿ ಹೋಗಿ ಅಡಿಗೆ ಮಾಡ್ಬೇಕಾದ್ರೆ ಅವ್ರನ್ನ ನೀವೇನಕ್ಕೆ ಮಾಡ್ತಾ ಅಂತ ಪ್ರಶ್ನೆ ಮಾಡೋದು ಕರೆಕ್ಟ್ ಅಲ್ಲ ಅಂತ ಅನಿಸ್ತು. ಅಂಡ್ ನಂತರ ಸ್ಪಂದನ ಅವ್ರು ಬಂದ್ರು. ಸ್ಪಂದನ ಅವರು ಧ್ರುವಂತವ್ರನ್ನ ಹೆಸರು ತಗೊಂಡ್ರು. ಕೊಟ್ಟಂತ ರೀಸನ್ ಅಂದ್ರೆ ಸೇಮ್ ಅದೇನೆ, ಆ ಕಂಟೆಸ್ಟೆಂಟ್ ಹತ್ರ ಆ ತರ ಇರ್ತಾರೆ, ಈ ಕಂಟೆಸ್ಟೆಂಟ್ ಈ ತರ ಇರ್ತಾರೆ, ಚೇಂಜ್ ಆಗ್ತಾರೆ ಅಂತ ರೀಸನ್ ಕೊಟ್ರು. ಮಾಡುವವರು ಬಂದ್ರು ನೆಕ್ಸ್ಟ್. ಮಾಡುವವ್ರಿಗೆ ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ ನೀವು ಕಡಿಮೆ ಮಾತಾಡ್ತಾ ಇದ್ದೀರಾ, ಸರಿಯಾದಂತ ರೀತಿಯಲ್ಲಿ ಬಿಗ್ ಬಾಸ್ ಮನೆ ಜನಗಳ ಜೊತೆ ಬೆರೀತಾರೆ, ನಿಮ್ಮ ರೀಸನ್ ಹೊರಗಡೆ ಇರ್ತಾ ಇಲ್ಲ ಅಂತ ಹೇಳಿದ್ರು. ಮಾಡುವವ್ರ ಕಡೆಯಿಂದ ಸಹ ಟೂ ಗುಡ್ ಆಗಿರುವಂತ ರಿಪ್ಲೈ ಬಂತು ಅಂತಾನೆ ಹೇಳ್ಬೋದು. ನಾನ್ ಮಾತಾಡಕ್ ಬಂದ್ರು ಸಹ ನೀವು ಕಾಯಿರಿ ಅಂತ ಹೇಳ್ತೀರಾ, ನಾನು ಇನ್ನೆಲ್ಲ ಮಾತಾಡ್ಲಿ ಅನ್ನೋ ತರ ಉತ್ತರ ಕೊಟ್ರು. ಅಂಡ್ ನಂತರ ಧ್ರುವಂತ್ ಅವರು ಬಂದ್ರು. ಧ್ರುವಂತ್ ಅವರು ಇಲ್ಲಿ ಅಶ್ವಿನಿ ಗೌಡ ಅವರ ವಿಚಾರ ತಗೊಂಡ್ರು. ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೇಲಿ ದೊಡ್ಡ ಫೇಕ್ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಇವರ ಕಾನ್ವರ್ಸೇಷನ್ ಸಿಕ್ಕಾಪಟ್ಟೆ ಲಾಂಗ್ ಆಗಿತ್ತು. ನೀನ್ ಫೇಕು, ನೀನ್ ಫೇಕು, ನೀನ್ ಫೇಕು, ನೀನ್ ಫೇಕ್, ಬರೇ ಫೇಕ್ ಫೇಕ್ ಅನ್ನೋ ಪದಗಳನ್ನೇ ಒಂದ್ 100 ಸರಿ ಯೂಸ್ ಮಾಡ್ಕೊಂಡು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರನ್ನ ಹೊಣೆ ಹಾಕೊಂಡು ಅದೇ ಆಗೋಯ್ತು. ವ್ಯಾಲಿಡ್ ಆಗಿರೋ ಎರಡು ಕಡೆ ವ್ಯಾಲಿಡ್ ಅಂತ ನನಗೆ ಅನಿಸ್ತಾ ಇಲ್ಲ. ಇವರು ಸಹ ತಪ್ಪುಗಳಿದೆ, ಅವರು ಸಹ ತಪ್ಪುಗಳಿದೆ ಅಂತ ಹೇಳ್ಬೋದು. ಬಟ್ ಇಬ್ರನ್ನು ಕಂಪೇರ್ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಧ್ರುವ ಅಂತವ್ರದ್ದು ವ್ಯಾಲಿಡ್ ಆಗಿದೆಯಲ್ಲಪ್ಪ ಸ್ವಲ್ಪ ಇವ್ರು ಅಶ್ವಿನಿ ಗೌಡ ಕಂಪೇರ್ ಮಾಡಿದೆ ಅಂತ ಅನಿಸ್ತು. ಇಲ್ಲಿ ಸುಮ್ನೆ ಬೇರೆ ಕಂಡೀಷನ್ಗಳು ವಿಚಾರ ತಗೊಂಡು ಅವ್ರ ಮೇಲೆ ರುದ್ದೋದಕ್ಕೆ ಪ್ರಯತ್ನ ಪಡಬಾರ್ದಾಯ್ತು ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಅಂಡ್ ಜಾನ್ವಿ ಅವರ ವಿಚಾರದಲ್ಲಿ ತಗೊಂಡ್ರು, ಜಾನ್ವಿ ಅವರಿಗೆ ಇಂಡಿವಿಜುವಾಲಿಟಿ ಅನ್ನೋದೇ ಇಲ್ಲ, ಸ್ವಂತ ಆಟ ಅನ್ನೋದಿಲ್ಲ, ಕೇವಲ ಅಶ್ವಿನಿ ಗೌಡರ ನೆರಳಾಗಿ ಅಶ್ವಿನಿ ಗೌಡರ ಜೊತೆ ಕಾಣಿಸ್ಕೊಳ್ತಾ ಇದಾರೆ ಅಂತ ಸಹ ರೀಸನ್ ಕೊಟ್ರು. ಅಂಡ್ ಜಾನ್ವಿ ಮತ್ತೆ ಧ್ರುವಂತರು ಸಹ ಸಿಕ್ಕಾಪಟ್ಟೆ ಲಾಂಗ್ ಆಗಿರುವಂತ ಕಾನ್ವರ್ಸೇಷನ್ ಆಯ್ತು, ಕಿತಾಡ್ತಾ ಇದ್ರು, ನೀನ್ ಫೇಕು ನಾನ್ ಫೇಕು ಅನ್ನೋ ತರ. ಸೊ ಇದು ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಮೇಜರ್ ಆಗಿ ನಡೆದಂತ ಈವೆಂಟ್ಸ್. ಈ ಒಂದು ವಿಚಾರಗಳು ನಿಮ್ಮ ಪ್ರಕಾರ ಯಾರು ಈ ಒಂದು ಎಪಿಸೋಡ್ ನ ಮೂಲಕ ಮೇಲೆ ಹೋದ್ರು ಕೆಳಗಡೆ ಹೋದ್ರು ಅಂತ ನಿಮ್ಗೆ ಅನಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ಗೋಸ್ಕರ ಆಗಿರ್ಬೋದು, ಎಪಿಸೋಡ್ಸ್ ನ ರಿವ್ಯೂಸ್ಗೋಸ್ಕರ ಆಗಿರ್ಬೋದು ಅಂಡ್ ಪ್ರೋಮೋ ರಿವ್ಯೂಸ್ಗೋಸ್ಕರ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.